ಮೇಯ್ನ್ ನನಗೇನಂತಾರೆ, ನಿಮ್ಮ ಕನಸಲ್ಲೂ ಕೂಡ ನಮ್ಗೆ ಲಿಫ್ ಬಿಸ್ನೆಸ್ಸೇ ನಮ್ಮದು ಬರುವಂಥದ್ದು. ಹಸು ಅನ್ನೋದನ್ನು ತುಂಬ ನೋಡ್ಬಿಟ್ಟಿದ್ವಿ. ಎಷ್ಟೋ ದಿನ ಊಟ ಇಲ್ದಲೆ ನಾನು ಇರೋದು ಉಂಟು, ಮೊಸರು ಅನ್ನ ತಿಂದಿರೋದು ಉಂಟು, ಬರೀ ಅನ್ನ ಉಪ್ಪು ಹಾಕೊಂಡು ನೀರು ಹಾಕೊಂಡು ತಿಂದಿರೋದು ಉಂಟು. ತ್ರೀ ಇಯರ್ಸ್ ಆಗ್ತಾ ಬಂತು. ಆ್ಯಂಡ್ ನೈಂಟಿ ನೈಂಟಿ ಪ್ಲಸ್ ಇರಬೇಕು ಹಾಕೊಂಡಿದ್ದೆ.
ಸೊ ಇದು ಓನ್ space.
ಹಾಂ, own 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 space.
okay,
ಇದು ಒಂದು ಸ್ಪೇಸು, ಅದು ಒಂದು ಸ್ಪೇಸ್. ಈ ನಮ್ಮ ಎಕ್ಸ್ಪೀರಿಯನ್ಸ್ ಸೆಂಟರ್ಸಲ್ಲಿ ಕಂಪ್ಲೀಟ್ ನಿಮಗೆಲ್ಲ ಡಿಸ್ಪ್ಲೇ ಇಟ್ಟಿರ್ತೀವಿ.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ.
ಮುನ್ನೂರು ರೂಪಾಯಿ ತಗೊಂಡು ಬೆಂಗಳೂರಿಗೆ ಬಂದು
ಹಾಂ, ಅಂಡ್ ತ್ರೀ ಹಂಡ್ರೆಡ್ ರುಪೀಸು. ಅದು ನನ್ನ ತಾಯಿಗೆ ಹೇಳ್ದಲ್ಲೇ ಬಂದಿದ್ದು. ಅದೊಂದು ಇನ್ನೂ ನಮ್ಮ ತಾಯಿ ಇವತ್ತು ರೇಗಿಸ್ತಾ ಇರ್ತಾರೆ. ಅಂದರೆ ನಮ್ಮ ತಾಯಿ ಜೊತೆ ತುಂಬ ಕ್ಲೋಸ್ ಇದೆ ನಾನು, ತುಂಬ ಕ್ಲೋಸು ಅಂದರೆ ತುಂಬ ಕ್ಲೋಸು. ನಮ್ಮ ತಂದೆ ಜೊತೆ ಮಾತಾಡ್ತಿರ್ಲಿಲ್ಲ ನಾನು. ಹೇಗೆ ಅಂತಂದರೆ ಸ್ಟ್ರಿಕ್ಟ್ ಅಲ್ಲ, ಒಂಥರ ಭಯ. ಏನು ಹೇಳಬೇಕು ಅಂದ್ರೂ ಅವ್ರು ಸೀರೆ ಇಟ್ಕೊಂಡು ಒಂದು ಸ್ಕೂಲಲ್ಲಿ ಒಂದು ಟ್ರಿಪ್ ಹೋಗ್ಬೇಕು ಅಂದ್ರೂ ಕೇಳಬೇಕಾದ್ರೆ, ಏನೇ ಮಾಡಬೇಕಾದ್ರೂ ಕೂಡ ನಮ್ಮ ತಾಯಿ ಮುಖಾಂತರನೇ ಕೇಳ್ತಾ ಇದ್ದದ್ದು. ತುಂಬ ಕ್ಲೋಸ್ ನಾನು ನಾನು ನಮ್ಮಮ್ಮ. ಆವಾಗ ಎಲ್ಲಿ ಹೇಳಿದ್ರೆ ಕಳಿಸಲ್ಲ ಅಂದ್ಬಿಟ್ಟು around three thirty four o'clock four o'clock ಒಂದು ಹಾಂ ನ್ಯಾಷನಲ್ ಬಸ್ ಬರ್ತಾಯಿತ್ತು ನಮ್ಮೂರಿಂದ, ಕುಣಿಗಲ್ಲಿಂದ ಬೆಂಗಳೂರಿಗೆ, ಶ್ರೀನಗರಕ್ಕೆ ಬರೋದು.
ಸಾಯಂಕಾಲ ಇಲ್ಲಿ ಕುಣಿಗಲ್ ಬೆಂಗಳೂರು. ಹಾಂ,
ಆ ಬಸ್ಸಲ್ಲಿ ನಾನು ಬಂದಿದ್ದು, ನ್ಯಾಷನಲ್ ಬಸ್ ಹತ್ಕೊಂಡು. ಕೇಳಿದ್ರೆ ಎಲ್ಲಿ ನಮ್ಮಮ್ಮ ಕಳಿಸಲ್ಲ ಅಂದ್ಬಿಟ್ಟು ನಾನು ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಸುಳ್ಳು ಹೇಳಿ ಬಂದಿದ್ದು. ನನಗೆ ಅಲ್ಲಿ ಕಾಲೇಜು ನೋಡ್ಕೊಂಡು ಬರ್ತೀನಿ, ನೋಡಿದ್ದೀನಿ, ಈ ಥರ ನಮ್ಮ ಏನೋ ಒಂದು ಬುಕ್ಸ್ ಎಲ್ಲ ಕೊಡ್ತಾರೆ ನೆಕ್ಸ್ಟು ಫ್ಯೂಚರ್ ಕಾಲೇಜ್ಗೆ ತೊಗೊಂಡು ಬರ್ತೀನಿ ಅಂತ ನಮ್ಮ ಅಪ್ಪನ ಹತ್ರ ಮುನ್ನೂರು ರೂಪಾಯಿ ಇಸ್ಕೊಂಡು ಬಂದೆ. ಏಕೆ ನಮ್ಮ ನಮ್ಮ ತಾಯಿಗೆ ಹೇಳ್ಬಿಟ್ರೆ ಕಳಿಸಲ್ಲ ಅಂದ್ಬಿಟ್ಟು ನೋಡೋಣ ಅಂತ ಆಸೆ, ಕ್ಯೂರಿಯಾಸಿಟಿ, ಬೆಂಗಳೂರು ಹೆಂಗಿದೆ ನೋಡೋಣ, ಏನೇನೋ ಹೇಳ್ತಾರಲ್ಲ ಅಂತ. ಆದರೆ ನಾನು ತುಂಬ ಒಳ್ಳೆ ರೈತ, ಆವಾಗಲೇ ತುಂಬ ಕೆಲಸ ಮಾಡ್ತಾಯಿದ್ದೆ ಹಳ್ಳೀಲಿ. ಯಾರು ರೇಗಿಸ್ತಾರೆ, ಲೇ ಒಳ್ಳೆ ರೈತ ಆಗ್ತಾನಪ್ಪ ಅಂತಿದ್ರು.
ಇವಾಗೇನು ಮಾಡ್ತಾ ಇಲ್ಲ.
ಆ ಥರ ಹೋಗಿ ನಮ್ಮ ನಮ್ಮ ತಂದೆ ತಾಯಿ ಇವತ್ತು ರೇಗಿಸ್ತಾ ಇರ್ತಾರೆ. ನಮ್ಮ ತಾಯಿ ಇವತ್ತು ಅಂದರೆ ಹೆಮ್ಮೆ ಪಡ್ತಾರೆ, ಅವತ್ತು ಕಳಿಸ್ತೇವ್ರಿ ಇವತ್ತು ಮಾಡೋಕ್ಕಾಗ್ತಿರಲ್ಲ ಈ ಥರ, ಹೋಗಿದ್ದೆ ಸರಿ ಆಯಿತು. ಅಂದರೆ ನಮ್ಮನೆ ಒಂದು ತಕ್ಕ ಮಟ್ಟಿಗೆ ಜಮೀನೆಲ್ಲ ಇತ್ತು ಅವತ್ತು. ನಾನು ಒಬ್ಬನೇ ಮಗ, ನಮ್ಮ ನನಗಿಬ್ಬರು ಅಕ್ಕಂದಿರು, ಅವರಿಗೆಲ್ಲ ಮದುವೆ ಆಗಿತ್ತು. ಹಳ್ಳಿ ಕಡೆ ಗೊತ್ತಲ್ಲ, ಒಬ್ಬನೇ ಮಗ ಅಂತಾರೆ ರೈತ ಹಳ್ಳಿಲಿ ಇರಬೇಕು, ಇಬ್ಬರು ಮಕ್ಕಳು, ಒಬ್ಬ ಬೆಂಗಳೂರು ಬರಬೇಕು, ಒಬ್ಬ ಅಲ್ಲಿರಬೇಕು. ಸರಿ, ನಾನು ಯಾಕಪ್ಪ ಒಬ್ಬನೇ ಹುಟ್ಬಿಟ್ಟೆ, ನನಗೂ ಇಬ್ಬರು ಇದ್ದೀರ, ಅವ್ನಿಬ್ರು, ನಾನು ಬೆಂಗಳೂರು ಹೋಗ್ಬೇಕಾಗಿತ್ತು ಅನ್ನೋ ಥರ ಫೀಲ್ ಬರ್ತಾಯಿತ್ತು. ಏನೋ ಆ ಟೈಮು ಬಂದೆ, ನಮ್ಮ ತಂದೆ ಹೋಗ್ತಾ ಇದ್ನಲ್ಲ, ಏನು ಬೇಡ ಅಂತ ಹೇಳಿದೆ. ನಮ್ಮ ಫ್ರೆಂಡ್ ಜೊತೆ ಬಂದೆ ಆ್ಯಕ್ಚುಲಿ, ನಮ್ಮ ಕ್ಲಾಸ್ಮೇಟ್ ಅವನು, ಅವನ ಜೊತೆ ನಾನು ಬ ಅವ್ನು ಕರ್ಕೊಂಡು ಬಂದ, ಅವನು ಆ್ಯಕ್ಚುಲಿ ಅವನು ಕರ್ಕೊಂಡು ಬಂದಿದ್ದು. ನಮ್ಮ ತಂದೆ ಆಯ್ತು ಇಟ್ಕೊಂಡು ಇರೋ ಅಂದ್ಬಿಟ್ಟು ಮುನ್ನೂರು ರೂಪಾಯಿ. ನಮ್ಮ ತಂದೆಗೆ ಅವತ್ತೇ ಡೌಟ್ ಇತ್ತಂತ ಹೇಳಿದ್ರು, ಏನೋ ಮಾಡ್ತಾ ಇದೀಯ ನೀನು ಅಂತ. ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟರು. ನಾನೇನು ಮಾಡಿದೆ ಖುಷಿಲಿ, ಚಿಕ್ಕಪ್ಪ ಅವ್ರ ಮನೆ ಅಂದರೆ ನಮ್ಮನೆ ಇದ್ದಂಗಲ್ವಾ, ನಮ್ಮ ನಮ್ಮ ಸೆಂಟಿಮೆಂಟ್ ಹಂಗಿರುತ್ತೆ ಅಂತ. ಅದು ಆ್ಯಕ್ಚುಲಿ ಹಂಗಿರಲ್ಲ, ಬೇ ಹೊರಗಡೆ ಪ್ರೀತಿ ಬೇರೆ, ಒಳಗಡೆ ಪ್ರೀತಿ ಬೇರೆ, ಈ ಬಿಸ್ನೆಸ್ ಥರ ಆಗ್ಬಿಟ್ಟಿರ್ತದೆ ಇವತ್ತಿನ ರಿಲೇಷನ್ಶಿಪ್. ಅದು ಬಂದ್ವಿ, ಇದ್ವಿ, ಒಂದೇ ದಿನಕ್ಕೆ ಗೊತ್ತಾಯಿತು ಹಾಂ ಇದೆಲ್ಲ ಸುಳ್ಳು ಅಂತ. ಎರಡನೇ ದಿನದಿಂದ ಬ್ಯಾಕ್ ಟು ಒಂದು ಬ್ಯಾಚುಲರ್ ರೂಮಲ್ಲಿ ಟೂ ಹಂಡ್ರೆಡ್ ರುಪೀಸ್ ಶೇರಿಂಗ್ ರೂಮಲ್ಲಿ ಇದ್ವಿ. ಅಲ್ಲಿಂದ ಹಂಗಂಗೆ ಹಂಗೆ ಮುಗಿದು ಇಲ್ಲಿಗೆ ಬಂದ್ವಿ. ಇವತ್ತು ಎಲ್ಲರೂ ಬರ್ತಾರೆ, ಎಲ್ಲರೂ ಬರ್ತಾರೆ, ಎಲ್ಲರೂ ಇರ್ತಾರೆ, then fine, ಚೆನ್ನಾಗಿದೆ ಇವತ್ತು. <laughs> ಮದುವೆ ನಂದು ಮದುವೆ ಆಗೋರ್ಗು ಅಷ್ಟೇ. ನನ್ನ ನನ್ನ ಕೆಲಸ ಇದ್ದ ಮಗವರು ಅಂದರು ಎಲ್ಲ ಥರನೂ ನಮ್ಮದು ಸ್ವಲ್ಪ ಕೆಲವೊಂದು ಕಾರ್ ಶೋಗಿದ್ದು ಎಲ್ಲ ಎಲ್ಲ ಮಾಡಿಬಿಟ್ಟಿದ್ವಿ. ಇವತ್ತೆಲ್ಲ ಕೊಟ್ಟಿದ್ದಾರೆ ದೇವರು. ಅದೇ ಏನಂದರೆ ಮೇಯ್ನ್ ನನಗೇನಂತಾರೆ, ನಿಮ್ಮ ಕನಸಲ್ಲೂ ಕೂಡ ನಮ್ಗೆ ಲಿಫ್ ಬಿಸ್ನೆಸ್ಸೇ ನಮ್ಮದು ಬರುವಂಥದ್ದು. ಸುಮಾರು ಕಂಟ್ರಿ ಹೋಗಿದ್ದೀವಿ, ಸುಮಾರು ಕಂಟ್ರಿ ಹೋಗಿದ್ದೀವಿ.
ಒಂದೊಂದು ನಮ್ಮ ನಮ್ಮ ಹಾಬಿ ಏನಂತಾರೆ, ವರ್ಷದಲ್ಲಿ ಒಂದು ಮೂರು ಸಲ ಅಥವಾ ನಾಲ್ಕು ಸಲ ಬೇರೆ ಬೇರೆ ಕಂಟ್ರಿಗೆ ಹೋಗ್ಬಿಡೋಂಥದ್ದು. ಅಂದರೆ ಅದು ಅದ್ರ ಜೊತೇಲಿ ಕೆಲವೊಂದು ಇರುತ್ತೆ. ಸಿ ಆ ಕಂಟ್ರಿದು ತಿಳ್ಕೊಬೇಕು, ಬಿಸ್ನೆಸ್ ಹೇಗಿರುತ್ತೆ ಅಲ್ಲೂ ಕೂಡ. ಸಿ ಅಲ್ಲಿ ಫ್ಯಾಷನಿಟಿ ಏನು, ಅಲ್ಲಿ ಏನು ಡಿಸೈನ್ಸು, ಯಾವ ಟೆಕ್ನಾಲಜಿ ಯೂಸ್ ಮಾಡ್ತಾರೆ, ಅಲ್ಲೋದ್ರೂ ಸುಮ್ಮನೆ ಕೂರೋದಿಲ್ಲ. ಈಗ ದುಬೈಗೆ ಒಂದು ಒಂದು ಎಂಟು ಒಂದು ಫೈವ್ ಸಿಕ್ಸ್ ಟೈಮ್ಸ್ ಮೋರ್ ಹೋಗಿದ್ದೀವಿ. ಅಲ್ಲಿ ಅರೌಂಡ್ ಒಂದು ಟ್ವೆಂಟಿ ಪ್ಲಸ್ ತರ್ಟಿ ಪ್ಲಸ್ ಕಂಟ್ರಿಗೆ ಹೋಗ್ಬಿಟ್ಟಿದ್ದೀವಿ ನಾವು, ಹೋಗ್ತಾ ಇರ್ತೀವಿ. ಹೋಗಿದ್ದ ಕಂಟ್ರಿಗೆ ನಾಲ್ಕೈದು ಸಲ ಹೋಗಿರೋದು ಉಂಟು. ಆ ಟೆಕ್ನಾಲಜಿ ತೊಗೋಬೇಕು, ಯುರೋಪ್ ಟೆಕ್ನಾಲಜಿ ಏನಿದೆ, ನಮ್ಮ ಯು ಎಸ್ ಟೆಕ್ನಾಲಜಿ ಏನಿದೆ, ನಮ್ಮ ಏಷ್ಯನ್ ಟೆಕ್ನಾಲಜಿ ಏನಿದೆ, ಏನು ಇಂಪ್ರೂವ್ಮೆಂಟ್ ಮಾಡ್ಬೋದು, ಏನು ಇಂಪ್ಲಿಮೆಂಟ್ ಮಾಡ್ಬೋದು. ಸಿ ಇದು ನನ್ನ ಕ್ಯೂರಿಯಾಸಿಟಿ. ಸಿ ಟ್ರಿಪ್ ಹೋದಾಗಿರಬೇಕು, ಅದು ಟೆಕ್ನಾಲಜಿನ ನಾವು ಕಾಪಿ ಮಾಡ್ಕೊಂಡು ಬೈ ಮಾಡ್ದಂಗೂ ಇರಬೇಕು. ಸಿ ನನ್ನ ಕಾನ್ಸೆಪ್ಟು ಅದೇ ಥರ.
ಸೊ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗಬೇಕು, ಲರ್ನಿಂಗ್ ಎಂಜಾಯ್ಮೆಂಟ್ ಎರಡೂ ಆಗಬೇಕು.
ಹಾಂ, ಎರಡೂ ಆಗಬೇಕು ಅಂತ. ಹಾಂ, ಹೌದು ಹೌದು. ಕೇಳಿದ್ರೆ ಯಾರು ಯಾರು ಹೇಳಿದ್ರೆ ಹನಿಮೂನ್ಗೆ ಹೋಗ್ತಾ ಇದ್ದೀವಿ, ಟ್ರಿಪ್ ಹೋಗ್ತಾ ಇದ್ದೀವಿ, ಈ ಸೆಕೆಂಡ್ ಹನಿಮೂನ್ ಥರ್ಡ್ ಹನಿಮೂನ್ ಅಂತ. ಬಟ್ ನಮ್ಗೆ ಅಲ್ಲಿ ಏನಾಗಬೇಕು ಅದನ್ನು ಆಗ್ತಾ ಇರೋವಂಥದ್ದು. ಅದು ಹೀಗೆ ಮಾಡ್ಕೊಂಬಂದಿರೋಂಥದ್ದು. ಹಾಗಾಗಿನೇ ಇವಾಗ ನಮಗೆ ದುಬೈಲೂ ಕೂಡ ತುಂಬ ಸ್ನೇಹಿತರುಗಳಿದ್ದಾರೆ, ತುಂಬ ಬಿಸ್ನೆಸ್ ಮ್ಯಾನ್ಸ್ ಇದ್ದಾರೆ. ಈಗ ನಮ್ಮ ಬಿಸ್ನೆಸ್ಗೆ ಅವ್ರು ಕೂಡ ಮಾತಾಡಿ ಅವ್ರ ಒಪಿನಿಯನ್ ತೊಗೊಂಡು ಅಲ್ಲಿ ಬಿಸ್ನೆಸ್ ಹೇಗಿದೆ, ಯಾಕೆ ಎಕ್ಸ್ಪೆನ್ಷನ್ ಮಾಡಬಾರ್ದು, ಯಾಕೆ ಇನ್ನೊಂದು ಇನ್ನೊಂದು ನೂರು ಇನ್ನೂರು ಜನಕ್ಕೆ ಕೆಲಸ ಕೊಡಬಾರ್ದು ಅನ್ನೋದೊಂದು ಆಸೆ ನನಗೆ. ನೋಡಿದ್ದೀವಿ, ಹಸು ಅನ್ನೋದನ್ನು ತುಂಬ ನೋಡ್ಬಿಟ್ಟಿದ್ದೀವಿ. ಎಷ್ಟೋ ದಿನ ಊಟ ಇಲ್ದಲೆ ನಾನು ಇರೋದು ಉಂಟು. ನಾನು ಅದು ಅದ್ರ ಪ್ರಕಾರ ಹೋಗ್ತು ಅಂದರೆ ನಾನು ಮೊಸರು ಅನ್ನ ತಿಂದಿರೋದು ಉಂಟು, ಬರೀ ಅನ್ನ ಉಪ್ಪು ಹಾಕೊಂಡು ಮಜ್ ನೀರು ಹಾಕೊಂಡು ತಿಂದಿರೋದು ಉಂಟು. ನಾನು ಸಮ್ ಟೈಮ್ ದುಡ್ಡಿಲ್ದಲೆ ಎರಡು ರೂಪಾಯಿ ಎರಡೂವರೆ ರೂಪಾಯಿ ನಮ್ಮ ಮೊಸರಿತ್ತು ತೊಗೊಂಬ ತಿಂದಲ್ಲಿರೋಷ್ಟು ಕೂಡ ನನಗೆ ಕಷ್ಟ ಆಯ್ತು ಒಂದು ಸಣ್ಣ ಟೈಮಲ್ಲಿ. When you start college ಸೇರ್ಕೊಂಡ್ವಿ, ಕೆಲಸ ಬಿಟ್ವಿ, ಕಾಲೇಜ್ ಸ್ಟಾರ್ಟಿಂಗ್ ಸಿಕ್ತಾಗ ಇನ್ನೂ ಒಂದು ತಿಂಗಳು ಕೆಲಸ ಬೇಕು, ಊರಿಗೆ ಹೇಳಲಿಕ್ಕಾಗಲ್ಲ, ಅಕ್ಕಿ ಮಾತ್ರ ತೊಗೊಂಬರೋದು, ರೇಷನ್ ಮಾತ್ರ ತರೋದು, ಮಾಡ್ಕೊಂಡು ತಿನ್ನೋದು. ಇಲ್ಲಿ ಸಾಂಬಾರು ತರೋಕೆ ತರಕಾರಿಗಳು ಇರ್ತಿರಲಿಲ್ಲ, ತರೋಕ್ಕೂ ಆಗಲ್ಲ, ಮೊಸರು ತರೋದು, ಮೊಸರು ತರೋಕೆ ದುಡ್ಡು ಇರ್ತಿರಲಿಲ್ಲ ಸಮ್ ಟೈಮು, ಈ ಥರ ಎಲ್ಲ ಇದೆ. ಇಲ್ಲಿಂದ ನಾನು ಮಲ್ಲೇಶ್ವರಮಲ್ಲಿ ಕಾಲೇಜ್ನ ಸ್ಟಾರ್ಟ್ ಮಾಡಿದಾಗ ಪೇಪರ್ ಹಾಕಿದ್ದೀನಿ. ಇಲ್ಲಿಂದ ಸೈಕಲ್ ತುಳ್ಕೊಂಡೋಗಿ ಪೇಪರ್ ಅಷ್ಟೇ, ಹಾಲಿಗೆಲ್ಲ ಹಾಕಿಲ್ಲ, ಪೇಪರ್ ಕೂಡ ಹಾಕಿದ್ದೀನಿ ನಾನಲ್ಲಿ. ಇಲ್ಲಿಂದ ಮಲ್ಲೇಶ್ವರಂಗೆ ಹೋಗಿ ನ್ಯೂಸ್ ಪೇಪರ್ ಕೂಡ ಮನೆ ಮನೆಗೆ ನಾನು ಹಾಕ್ತಿದ್ದುಂಟು. ಸೆವೆನ್ ಟು ಟ್ವೆಲ್ ಕ್ಲಾಸ್ವರೆಗೂ ನಾನು ಪೇಪರ್ ಹಾಕ್ತಾಯಿದ್ದೆ. ನಂತರ ಖುಷಿ ಬೇಕಲ್ಲ, ಖರ್ಚು ಬೇಕು, ಕೇ ಯಾರ ಮೇಲೆ ಡಿಪೆಂಡ್ ಆಗಬಾರ್ದು. ರೈತರು ಕೇಳಿದ್ರೆ ಕೊಡ್ತಿದ್ರೆ ಏನೋ ಗೊತ್ತಿಲ್ಲ, ನಮ್ಗೆ ಕೇಳೋಕೆ ಆಗ್ತಿರ್ಲಿಲ್ಲ.
ಸ್ವಾಭಿಮಾನ ಬಿಡಲ್ಲ.
ಸಿ ಅದು ಆಗ್ತಿರ್ಲಿಲ್ಲ ಆ ಟೈಮಲ್ಲಿ. ಬೇಡ ಏನಾದರೂ ಒಂದು ಮಾಡೋಣ, ಬಂದ್ಬಿಟ್ಟಿದ್ದೀವಿ ಬೆಂಗಳೂರಿಗೆ ಅಂತ. ಹಿಂಗೆ ಇಲ್ಲಿಗೆ ಬಂದು ನಿಂತ್ಕೊಳ್ತು.
Super, very nice.
ನಿಮಗೆ ಬೋರಿಂಗ್ ಆಗಿರೋ ಸಾರಿ, ಎಲ್ಗೋ ಥರ ಸ್ಟಾರ್ಟ್ ಮಾಡಿಕೊಂಡು ಎಲ್ಗೋ ಎಂಡ್ ಎಂಡ್ ಮಾಡಿಬಿಟ್ವಿ ಅಷ್ಟೇ.
No never never. ಖಂಡಿತ ಸರ್ ಅವರ ಎಕ್ಸ್ಪೀರಿಯನ್ಸ್. ಆಫೀಸ್ಗೆ ಹೊರಟ್ರೆ ಈಗ ಯಾವಾಗ ತೊಗೊಂಡ್ರಿ ಕಾರು?
ಆಫೀಸ್ಗೆ ಹೊರಡ್ಬಿಡೋದೇನೆ. ಆಯ್ತು, ಆಗಲೇ ಟೂ ಆ್ಯಂಡ್ ಹಾಫ್ ಇಯರ್ಸ್ ಆಯಿತು, ತ್ರೀ ಇಯರ್ಸ್ ಆಯ್ತು, ತ್ರೀ ಇಯರ್ಸ್ ಆಯ್ತಾ ಬಂತು, ತ್ರೀ ಇಯರ್ಸ್ ಆಗ್ತಾ ಬಂತು.
ಎರಡೂವರೆ ವರ್ಷ. ಹೊಸದೇ. ಎಷ್ಟಿದೆ on road?
Around ninety ninety plus ಇರಬೇಕು ಅನ್ಸುತ್ತೆ.
Very nice.
Ninety ಎಲ್ಲ ಅದು ಟ್ಯಾಕ್ಸು ಅದೆಲ್ಲ ಬರುತ್ತಲ್ಲ, ನೈಂಟಿ ನೈಂಟಿ ಪ್ಲಸ್ ಇದೆ
ಓಕೆ, ಬಟ್ ನಿಮ್ಮದು ಹತ್ತಿರ ಅಂದರೆ ವಾಕಲ್ಲೇ ಹೋಗ್ಬಿಡ್ತೀರಿ.
ಆಲ್ಮೋಸ್ಟ್. ಯಾವಾಗಲೂ ವಾಕಲ್ಲೇ ಹೋಗುವಂಥದ್ದು.
ಹಾಂ,
ಸ್ವಲ್ಪ ಅಲ್ಲಿಂದ ಏನಾದರೂ ಬೇರೆ ಕಡೆ ಹೋಗಬೇಕು ಅಂದರೆ ಮಾತ್ರ ಕಾರ್ ತೆಗೆಯುವಂಥದ್ದು, ಇಲ್ಲಾಂತಂದರೆ see always by walk or bike.
ಓಕೆ. ಮನೆ ಯಾವ್ದು ಸರ್ ನಿಮ್ಮ ಆಫೀಸು?
ಅದು ಅಲ್ಲ ಅಲ್ಲಿ ಗ್ಲಾಸ್ ಬಿಲ್ಡಿಂಗ್ ಕಾಣಿಸುತ್ತಲ್ಲ ಅದು Ecoplanet Elevators.
ಅದು
ಇದು ನ್ಯೂ ಮಾಡಲ್ ಮಾಡ್ತಾ ಇರೋದು.
ಹಾಂ,
ಇದನ್ನು ಕೂಡ ನೀವು ಆಫೀಸ್ ಪರ್ಪಸ್, ಸೇಲ್ಸ್ ಆಫೀಸ್ ಇದು.
ಇದು ನಿಮ್ಮದೇ?
ಹಾಂ, ಇದು ನಮ್ಮದು ಸೇಲ್ಸ್ ಆಫೀಸ್ಗೆ ಏನಾದರೂ ಟೂ ಮಂತ್ಸ್ ಟಾರ್ಗೆಟ್ ಇದೆ, ಟೂ ಮಂತ್ಸಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ಇಂಟೀರಿಯರ್ ಎಲ್ಲ.
ಓಕೆ. ಹ್ಞೂ, ಎರಡು ತಿಂಗಳು ಮುಗೀತು ಫುಲ್ಲು.
ಹಾಂ, ಏನೆಲ್ಲ ಮುಗಿದೋತು. ಇದೆಲ್ಲ ಲೇಟೆಸ್ಟ್ ಟೆಕ್ನಾಲಜಿಯಲ್ಲಿ ಮಾಡಿಸ್ತಾ ಇದ್ದೀವಿ.
ಹಾಂ ಹಾಂ
ರೈಟು ಏನೋ ರೈಟ್ ವೀಟ್ ಥರ ಎಲ್ಲ ರೆಡಿ, ಹೊರಗಡೆ ರೆಡಿ ಇದೆ ಇಂಟೀರಿಯರು ಫಿಟ್ ಮಾಡೋಂಥದ್ದು.
ಹಾಂ ಹಾಂ
ಮತ್ತು ಪ್ಲಾಸ್ಟ್ರಿಂಗ್ ಎಲ್ಲ ಜಿಪ್ಸಮ್ ಪ್ಲಾಸ್ಟ್ರಿಂಗ್ ಮಾಡಿಸ್ತಾ ಇದ್ದೀವಿ.
ಹಾಂ ಜಿಪ್ಸಮ್.
ಫೈವ್ ಡೇಸ್ಗೆಲ್ಲ ಪ್ಲಾಸ್ಟ್ರಿಂಗ್ ಮುಗ್ದೋಗುತ್ತೆ.
ಹಾಂ ಹಾಂ ಹಾಂ
ಒನ್ಲಿ ಫೈವ್ ಡೇಸ್ಗೆ ಕಂಪ್ಲೀಟ್ ಪ್ಲಾಸ್ಟ್ರಿಂಗ್ ಮುಗಿಸ್ತಾ ಇದ್ದೀವಿ.
ಓಕೆ ಓಕೆ
ಕಂಪ್ಲೀಟ್ ಇದರಲ್ಲೆಲ್ಲ ನ್ಯೂ ಟೆಕ್ನಾಲಜಿ ಸೇಫ್ಟೀಸ್ದು ಸಿ ಅನ್ನೋದು ಟೋಟಲ್ ಫ್ಲೋರ್ಸ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಓಕೆ ಹ್ಞೂ ಅಷ್ಟೇ.
ಇನ್ನೆರಡು ಫ್ಲೋರ್ಸ್ ಬರುತ್ತೆ, ಇನ್ನೊಂದು ಒನ್ ಮಂತು ಒನ್ ಮಂತ್ ಇಂಟೀರಿಯರ್ ಅಷ್ಟೇ.
ಸೊ ಈಗೆಲ್ಲ ಬೇಗ ಆಗ್ಬಿಡುತ್ತೆ ಕೆಲಸ, ಟೆಕ್ನಾಲಜಿ ಬೇರೆ.
ಹಾಂ, ಇವಾಗೆಲ್ಲ ಟೆಕ್ನಾಲಜಿ ಮೇಲೆ ಹೋಗ್ಬಿಡುತ್ತೆ ಸರ್ ಅಷ್ಟೇ. ಕಾಲಮ್ ರೈಸ್ ಮಾಡೋದು ಅಷ್ಟೇ ಕೆಲಸ.
ಹ್ಞೂ
ಯಾಕೆಂದರೆ ಪ್ಲಾಸ್ಟಿಂಗ್ ಎಲ್ಲ ಅರೌಂಡ್ ಫೈವ್ ಡೇಸ್ಗೆಲ್ಲ ಕಂಪ್ಲೀಟ್ ಪ್ಲಾಸ್ಟಿಂಗ್ ಮುಗ್ದೋಗ್ಬಿಡುತ್ತೆ.
ಜಿಪ್ಸಮ್.
ಹಾಂ ಹೌದು, ರೆಗ್ಯುಲರ್ ಆದರೆ ನಮ್ಗೆ ನಾಲ್ಕು ತಿಂಗಳು ಬೇಕು ಪ್ಲಾಸ್ಟಿಂಗ್.
ಹ್ಞೂ
ಜಿಪ್ಸಮ್ ಜಿಪ್ಸಮ್ ಪ್ಲಾಸ್ಟಿಂಗ್ ಅಂದರೆ ಈಗ ಆಲ್ ಅಪಾರ್ಟ್ಮೆಂಟ್ಸು ಸಿ ಎಲ್ಲ ಐರೇಸ್ ಎಲ್ಲ ಅದನ್ನೇ ಯೂಸ್ ಮಾಡುವಂಥದ್ದು.
ಹ್ಞೂ
ಜಸ್ಟ್ ಲೈಕ್ ಪ್ಲಾಸ್ಟಿಂಗ್ ಥರನೇ ಅದು ವಿತ್ ಪಟ್ಟಿ ಆಗೋಗುತ್ತೆ, ವಿತ್ ಪೇಂಟ್ ಕೂಡ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಸಿ ಹಾಗಾಗಿ ಅದು ಪ್ಲ್ಯಾನ್ ಮಾಡಿದ್ದೀವಿ.
ಹ್ಞೂ
ಇಂಟೀರಿಯರ್ ಆಲ್ರೆಡಿ ಎಲ್ಲ ರೆಡಿ ಆಗ್ತಾ ಇದೆ, ಜಸ್ಟ್ ಫಿಟ್ ಮಾಡೋ ಥರ.
ಹ್ಞೂ ಓಕೆ
ನಮ್ದು ಈ ಇಂಟೀರಿಯರ್ಗಿಂತ ನಮ್ಮ ಇಂಟೀರಿಯರ್ ಬರುತ್ತಲ್ಲ, ನಮ್ಮ ಥಿಂಗ್ಸೇ ಇದ್ರಲ್ಲಿ ಕವರ್ ಆಗ್ಬಿಡುತ್ತೆ.
ಹ್ಞೂ ಹೌದು ಹೌದು.
ಹಾಗಾಗಿ ಇದು ಪ್ಲ್ಯಾನ್ ಹಾಕೊಂಡಿದ್ದೀವಿ.
ಸೊ ಇದು ಓನ್ space.
ಹಾಂ, one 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 space, ಇದು ಒಂದು ಸ್ಪೇಸು, ಅದು ಒಂದು ಸ್ಪೇಸು.
okay. ಹ್ಞೂ ಇದು ಆ್ಯಕ್ಚುಲಿ ನಿಮ್ಮ ರನ್ನಿಂಗ್ ಆಫೀಸ್ ಇದು.
ಹಾಂ, ಇದು ರನ್ನಿಂಗ್ ಆಫೀಸು. ಇಲ್ಲಿಂದ ಫ್ಯಾಕ್ಟ್ರಿ ನಮ್ದು ಇಲ್ಲಿಂದ ಟೂ ಕಿಲೋಮೀಟರ್ಸ್ ಇದೆ.
ಹಾಂ ಹಾಂ
ನಮ್ಗೆ ನಿಯರ್ ಆಗುತ್ತೆ ಅಂತೇಳಿ ಮನೆ, ನಮ್ಗೆ ಆಫೀಸು ಟೈಮ್ ಸೇವ್ ಆಗುತ್ತೆ.
Okay.
See most of the time ನಮ್ಗೆ ಏನಂತಂದರೆ ಟೈಮ್ ಸೇವ್ ಆಗುತ್ತೆ.
ಹ್ಞೂ
ಹಾಗಾಗಿ ನಾವು ಇದನ್ನು ಮಾಡಿದ್ದೀವಿ. ಬನ್ನಿ.
Ecoplanet Elevators and Escalators Private ಲಿಮಿಟೆಡ್ಗೆ welcome ನಿಮ್ಮೆಲ್ರಿಗೂ.
C ಇದೊಂದು five five floor five floors office.
ಹಾಂ
ಬನ್ನಿ, welcome to our ಏನೋ ಎಕ್ಸ್ಪೀರಿಯನ್ಸ್ ಸೆಂಟರ್ಸ್.
thank you.
C ನಮ್ಮಲ್ಲಿ ನೀವು ಕಸ್ಟಮರ್ ಆಗಿ ಬಂದರೆ ನಿಮ್ಗೆ ಏನು ಬೇಕೆಲ್ಲ ಇದೆ. ನಿಮ್ಮ ಮನೆಗೆ ಏನು ಬೇಕು, ಯಾವ ಥರ ಡಿಸೈನ್ಸ್ ಬೇಕು, ಯಾವ ಥರ ಟೆಕ್ನಾಲಜಿ ನಾವೇನು ನಿಮಗೆ ಕೊಡ್ತಾ ಇದ್ದೀವಿ. ಸಿ ನಿಮ್ಗೆ ಏನು ಬೇಕು, ಏನು ಕೇಳಬೇಕು, what is the elements, India's most trusted and safety certified home elevator ಅಂತ ಕೊಟ್ಟಿರ್ತೀವಿ. ಇದರಲ್ಲಿ ಏನೇನು ಸ್ಪೆಷಲ್ ಫೀಚರ್ಸ್ ಇರುತ್ತೆ, ಸ್ಪೆಷಲಿ ಏನು ರೆಗ್ಯುಲರ್ ಆಗಿ ಬರೀ ಲಿಫ್ಟು ಓಡುತ್ತೆ, only designs go gold black ಅದು ಮಾತ್ರ ಕೇಳ್ತೀರಲ್ವಾ. ಸಿ ಇದು not only elevators, ನಾವು ಕಸ್ಟಮರ್ ಆಗಿ ನಾವು ಕೇಳಬೇಕಾಗಿರೋಂಥದ್ದು what is safety, what is mechanical safety ಏನು ಕೊಡ್ತಾ ಇದ್ದೀವಿ, ಸ್ಪೀಡ್ ಗವರ್ನರ್ ಸೇಫ್ಟಿ ಏನಿದೆ, ಈ ಈ ಅದು ಅಷ್ಟೂ ಚೈಲ್ಡ್ ಸೇಫ್ಟಿ ಇರ್ಬೋದು, ಆನ್ಲೈನ್ ಎರರ್ ಕ್ಲಿಯರೆನ್ಸ್ ಆಗ್ಬೋದು, ಲೈವ್ ಇಂಟರ್ಕಾಮ್ ಆಗ್ಬೋದು, ಲೈವ್ ಮಾನಿಟರ್. ಹಾಗೆ ಈ ನಮ್ಮ ಎಕ್ಸ್ಪೀರಿಯನ್ಸ್ ಸೆಂಟರ್ಸಲ್ಲಿ ಕಂಪ್ಲೀಟ್ ನಿಮಗೆಲ್ಲ ಡಿಸ್ಪ್ಲೇ ಇಟ್ಟಿರ್ತೀವಿ. ಸಿ ಲೈವ್ ನಿಮಗೆ ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ನಮ್ಮ ರಜತ್ ಅಂದ್ಬಿಟ್ಟು ನಮ್ಮ ಒನ್ ಆಫ್ the pillar ಇದು ನಮ್ಮ ಸೇಲ್ಸ್ಗೆ sales head ಮತ್ತು ವೈಸ್ ಪ್ರೆಸಿಡೆಂಟ್ ಅವರು.
Okay, thank you.
ಇದು ನಮ್ಮ ಎರಡು ಫ್ಲೋರ್ ಕಂಪ್ಲೀಟ್ ಇವಾಗ ಡಿಸ್ಪ್ಲೇ ಸೆಂಟರ್ಸ್ ಇದೆ. ಜೊತೆಗೆ ಅದ್ರ ಮೇಲ್ಗಡೆ ನಮ್ದೊಂದು ಮೂರು ಮೂರು ಫ್ಲೋರ್ಸ್ ಆಫೀಸ್ ಇತ್ತು, ಆ ಥರ ಇದೆ. ಫೈವ್ ಫ್ಲೋರ್ಸಲ್ಲಿ ಎರಡು ಫ್ಲೋರ್ಸು ಎಕ್ಸ್ಪೀರಿಯನ್ಸ್ ಸೆಂಟರ್ಸ್ ಇದೆ. ಆಸ್ ವೆಲ್ ಆಗಲೇ ಹೇಳಿದಾಗೆ ನಾವು ಅದು ಸಿಕ್ಸ್ ಫ್ಲೋರ್ಸ್ ಬರ್ತಿರೋಂಥದ್ದು, ಅದು ಕಂಪ್ಲೀಟು ಡೆಮೋ ಸೆಂಟರೇ ಕೂಡ ಸಾಕಾಗೋದಿಲ್ಲ ಅಂತೇಳಿ ನಾಲ್ಕು ಫ್ಲೋರ್ಸ್ ಡೆಮೋ ಸೆಂಟರ್ ಮಾಡ್ತಾಯಿದ್ದೀವಿ, ಪ್ಲಸ್ ಟೂ ಫ್ಲೋರ್ಸ್ ಎಂಪ್ಲಾಯೀಸಿಗೆ ಮಾಡ್ತಾಯಿದ್ದೀವಿ. ಈಗ ನಮ್ಮದೇ ಒನ್ ಮೋರ್ ಬ್ರಾಂಚ್ ಇಲ್ಲೇ ರಾಜ್ಕುಮಾರ್ ಸಮಾಧಿ ಆಪೋಸಿಟ್ ಇದೆ, ಎಸ್ ಎಸ್ ಸರ್ವಿಸ್ ಬ್ರಾಂಚ್ ಅದು.
ಇಲ್ಲಿ ಮತ್ತು ಫ್ಯಾಕ್ಟ್ರಿ ಲೇಬರ್ಸ್ಗೆ ಸಾಕಾಗೋದಿಲ್ಲ, ಹಾಗೆ ಎಕ್ಸ್ಪೆನ್ಷನ್ ಮಾಡ್ಕೊಂಡು ಹೋಗ್ತಾ ಇರಬೇಕಾಗ್ತದೆ. ಚೆನ್ನಾಗಿ ಬೇಕೇ ಬೇಕು. ಈಗ ಎವ್ರಿ ಇಯರ್ ಒಂದು thirty to fifty employees add ಆಗ್ತಾನೆ ಇರ್ತಾರೆ.
ಓ,
ಸಿ ಅವ್ರಿಗೆ ಪ್ಲೇಸ್ ಬೇಕಲ್ಲ, ಇನ್ಫ್ರಾಸ್ಟ್ರಕ್ಚರ್ ಬೇಕು. ಅದೇ ರೀತಿ ಕಸ್ಟಮರ್ ಜಾಸ್ತಿ ಆಗ್ತಾ ಇರ್ತಾರೆ, ಅವ್ರಿಗೆ ಬೇಗ ನ್ಯೂ ಟ್ರೆಂಡ್ ಬರ್ತಿರುತ್ತೆ, ಅದ್ರ ತಕ್ಕಂತೆ ನಾವು ಕೂಡ ಅಪ್ಗ್ರೇಡ್ ಆಗ್ತಾ ಇರಬೇಕು.
ಅಪ್ಗ್ರೇಡ್ ಆಗಬೇಕು. ಸೊ ಇದು ಈ ಆಫೀಸ್ ಮಾಡಿ ಎಷ್ಟು ವರ್ಷ ಆಯಿತು?
ಸಿ ಇದು ಬಂದು ನಮಗೆ ಅದೇ ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನ್ ಬಂದಿದ್ದು. ಎಕ್ಸ್ಪೀರಿಯನ್ಸ್ ಸೆಂಟರ್ಸ್ನ ನಾವು two thousand sixteen seventeen sir, ಹಾಂ ಸೆವೆಂಟೀನಲ್ಲಿ ಎಕ್ಸ್ಪೀರಿಯನ್ಸ್ ಸೆಂಟರ್ಸ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ವಿ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲೊಂದು ಲಿಫ್ಟ್ ಇದೆ.
ಹಾಂ,
ಇದು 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 ಹೋಮ್ ಲಿಫ್ಟ್ಗೆ, ಸ್ಪೆಷಲಿ ಹೋಮ್ ಲಿಫ್ಟು.
ಇದಾ?
ಹಾಂ, ಇದಕ್ಕೆ ನಮಗೆ ಪಿಟ್ಲೆಸ್, ಹೆಡ್ರೂಮ್ಲೆಸ್ಸು, ಸ್ಮಾಲ್ ಲಿಫ್ಟ್ ಬೇಕಾಗಿರುತ್ತೆ ನಿಮ್ಮ ಮನೆಗೆ. ಯಾರೋ ಹ್ಯಾಂಡಿಕ್ಯಾಪ್ಸ್ ಇರ್ತಾರೆ, ಎಸೆನ್ಷಿಯಲ್ ನಿಮಗೆ ವಯಸ್ಸಾದವ್ರು ಇರ್ತಾರೆ. ಹಸಿ ಆದರೂ ಮನೆ ಜಾಗ ಚಿಕ್ಕದಿದೆ, ಲಿಫ್ಟ್ ಬೇಕು ನಿಮಗೆ. ಸಿ ಏನಾಗುತ್ತೆ ನಮಗೆ ಆರು ಅಡಿಗೆ ಆರು ಅಡಿ, ಐದು ಅಡಿಗೆ ಐದು ಅಡಿ ಕೊಡ್ಲಿಕ್ಕೆ ಆಗೋದಿಲ್ಲ ನಿಮಗೆ. ಎಲ್ಲೋ ಒಂದು ಕಾರ್ನರಲ್ಲಿ ಲಿಫ್ಟ್ ಬೇಕಾಗಿರುತ್ತೆ, ಒಂದು ನಾಲ್ಕು ಅಡಿ, ಒಂದು ಮೂರುವರೆ ಅಡಿ ಈ ಥರ ಕೊಟ್ಟಿರ್ತೀರಲ್ಲ. ಸಿ ಅದಕ್ಕೆ ಇದನ್ನು ವಿಲ್ಲಾ ಲಿಫ್ಟ್ ಅಂತ ನಾವು ಹೇಳ್ತೀವಿ ಇದನ್ನು. ಸಿ ಹೌದು, most secured and safest elevators in world.
ವಿಲ್ಲಾ ಲಿಫ್ಟ್.
ಇದಕ್ಕೆ ಯೂಸ್ ಮಾಡಿರೋಂಥ ಟೆಕ್ನಾಲಜಿ, ಈ ಇದಕ್ಕೆ ಬೇಕಾಗಿರೋಂಥ ಫೀಚರ್ಸ್ ಏನಿದೆ, ಸಿ ಇದೊಂಥರ ಎಕ್ಸ್ಟ್ರಾಡಿನರಿ ಇದೆ. ಮತ್ತು ಇದು ಕಸ್ಟಮೈಸು. ಏನೋ ನೀವು ಒಂದು ವಿಲ್ಲಾಗೆ ಫಾರ್ ಎಕ್ಸಾಂಪಲ್ ಒಂದು ಹತ್ತು ಕೋಟಿ, ಎಂಟು ಕೋಟಿ, ಐದು ಕೋಟಿ ಕೊಟ್ಟು ವಿಲ್ಲಾ ತೊಗೊಳ್ತೀರಾ. ಸಿ ವಿಲ್ಲಾ ತಕ್ಕಂತೆ ನಿಮಗೆ ಥೀಮ್ ತಕ್ಕಂತೆ ಬೇಕು. ಗೋಲ್ಡ್ ಇಷ್ಟ ಇಷ್ಟಪಡ್ತೀರಾ ಅಥವಾ ರೋಸ್ ಗೋಲ್ಡ್ ಅಥವಾ ಮತ್ತೊಂದ, ಹೀಗೆ ನಿಮ್ಮ ಟೇಸ್ಟ್ ತಕ್ಕಂತೆ ಕಸ್ಟಮೈಸ್ ಮಾಡಿ ಕೊಡುವಂಥದ್ದು ನಾವು.
ಓಕೆ,
ಸಿ ಇವಾಗ ನಾವು ಅಲ್ಲಿ ಕೊಟ್ಟಿದ್ದೀವಿ, ಇದು ವಾಸ್ತುದ ಏನೋ ಒಂದು ಸರ್ಕಲ್ಲು, ನನಗೆ ಆ ಥರ ಬೇಡ, ನನಗೆ ಈ ಥರ ಬೇಕು, ಇಲ್ಲ ನನಗೆ ಲೈನ್ಸ್ ಬೇಕು, ವರ್ಟಿಕಲ್ ಬೇಕು, ಹಾರಿಜೆಂಟಲ್ ಬೇಕು, ಓಟ್ಸ್ what ever. ಇದು ಇದು ಆಲ್ಸೋ ಇದು ಸ್ಕ್ರ್ಯಾಚ್ ಪ್ರೂಫ್. ಮನೇಲಿ ಮಕ್ಕಳಿರುತ್ತವೆ, ಇರುತ್ತೆ, ಸ್ಕ್ರ್ಯಾಚ್ ಆಗ್ತದೆ, ಓ ಮುಟ್ಟಿದ್ರೆ ನಮ್ಗೆ ಈಗ ಮಿರರ್ ಥರ ಕಾಣಿಸುತ್ತೆ ನೋಡಿ, mirror with etching.
ಹಾಂ,
See mirror ಬೇಕು ಅವ್ರಿಗೆ, ಡ್ಯೂರಬಿಲಿಟಿನೂ ಬೇಕು. ನಾರ್ಮಲ್ ಮಿರರ್ ಏನಾಗುತ್ತೆ ಸ್ಕ್ರ್ಯಾಚ್ ಆಗುತ್ತೆ. ಇದೆಲ್ಲ ನೀವು ನಿಮ್ಮ ಕ ಬೈಕ್ಗೆ ತೊಗೊಂಡು ಕಾರ್ಗೆ ತೊಗೊಂಡು ಸ್ಕ್ರ್ಯಾಚ್ ಮಾಡಿದ್ರು ಕೂಡ ತೊಗೊಳ್ಳೋದಿಲ್ಲ. See it's all engraving. ಹೇಗೆ ವುಡ್ ಕಾರ್ವಿಂಗ್ ಹೇಗಾಗುತ್ತೆ ಹಾಗೆ ಕಾರ್ವಿಂಗ್ ಮಾಡಿರೋಂಥದ್ದು, ಶೀಟ್ಸ್ ತೊಗೊಂಡು ಕಾರ್ವಿಂಗ್ ಆಗಿ ಎಚಿಂಗ್ ಆಗಿರೋಂಥದ್ದು.
ಓಕೆ,
ಆಲ್ಸೋ ನಿಮಗೆ ನಿಮ್ಮ ಸ್ಪೆಷಲ್ ಪ್ಯಾಟರ್ನ್ಸ್ ಇದ್ರೂ ಕೂಡ ನಾವು ಅದನ್ನು ಮಾಡಿ ಕೊಡ್ತೀವಿ, ಮಾಡ್ಬೋದು, ಅದನ್ನು ಮಾಡ್ಬೋದು.
ಅಡಾಪ್ಟ್ ಮಾಡ್ಬೋದು ಅದಕ್ಕೆ.
ಸಿ ಹಾಗೆ ಇದ್ರದ್ದು ಫೆಸಿಲಿಟೀಸ್ ಏನು ಅಂತಂದರೆ, we don't required any pit and head room.
ಬಿಟ್ಟಂದ್ರೆ ಈಗ ಬಿಟ್ಟರೆ ಕೆಳಗಡೆ ಹಳ್ಳ ತೆಗ್ದಿರ್ತಾರೆ.
ಕೆಳಗಡೆ ಹಳ್ಳ ತೆಗಿಬೇಕು ಆರಡಿ, ಸಿ ವಾಸ್ತು ಇಶ್ಯೂಸ್ ಆಗ್ಬೋದು.
ಹಾಂ,
ಏ ನಾನು ಕುಬೇರ ಮೂಲೆ ಬರ್ತಿದ್ಯಪ್ಪ, ನಾನು ಪಿಟ್ ತೆಗ್ಲಿಕ್ಕಾಗಲ್ಲ, ನನಗೆ ಕೊಡೋಕ್ಕಾಗೋದಿಲ್ಲ. ಸಿ ಅವಾಗ it's enough for four inches to six inches just.
ಅಷ್ಟೇ ಹೋಗಿರೋದು ಒಳಗೆ ಅದು.
ಹಾಂ ಅಷ್ಟೇ, ಇಷ್ಟು, ಹಾಂ ಇಷ್ಟು ಅಷ್ಟೇ.
ಅದು ಇಲ್ಲಿದೆ, ಇದು ಇಲ್ಲಿದೆ ಲಿಫ್ಟ್ ಈಗ ಅಲ್ಲಿ.
ಹಾಂ ಹೌದು, ಯಾಕೆಂದರೆ ಅದ್ರ ಪ್ಲ್ಯಾಟ್ಫಾರ್ಮ್ ಕೂರೋ ಜಾಗ ಇರುತ್ತಲ್ಲ, ಅದು ಅಷ್ಟು ಡೌನ್ ಹೋಗುತ್ತೆ.
ಸೊ ಇದು ಹಳ್ಳ ಇಲ್ಲ.
ಅಲ್ಲ ಇಲ್ಲ ಬೇಕಾಗಲ್ಲ.
ಓಕೆ,
ಅದನ್ನೇ ವಿಲ್ಲಾಗಳೆಲ್ಲ ಅದನ್ನು ಅದು ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಪಿಟ್ ಕೊಡೋದಿಲ್ಲ. ಮತ್ತು ಮೇಲ್ಗಡೆ ಹೆಡ್ ರೂಮು ನೆಕ್ಸ್ಟ್ ಫ್ಲೋರಲ್ಲಿ ಅದ್ರ ಮೇಲೆ ಟೆರೆಸ್ ಮೇಲೆ ನಮ್ಗೆ ಜಾಸ್ತಿ ಹೈಟ್ ಬೇಕು ಅಂತ ಬರುತ್ತಲ್ಲ, ಅದೆಲ್ಲ ಇದಕ್ಕೆ ಬೇಕಾಗೋದಿಲ್ಲ. Zero pit and zero head room. See ನೋಡಿ, ಈಗ ನಮ್ಮ ಲೈಟ್ಸ್ ಫ್ಯಾನ್ಸ್ ಎಲ್ಲ ಆಗೋಯ್ತು. ಸಿ what is ಹಾಂ ಈಗ ಈಕೋ ಈಕೋ ಪ್ಲಾನೆಟ್ ಅನ್ನೋದೇನಾಗುತ್ತೆ, ಪವರ್ ಸೇವಿಂಗ್ ಮೋಡ್ ಇರ್ಬೋದು, ನಮ್ಮಲ್ಲೆಲ್ಲ ಇದೆ.
ತಂತಾನೆ ಆಫ್ ಆಗೋಯ್ತು.
ನಾವು ಯಾವಾಗ ನಾವು ಈಗ ಫ್ಲೋರಲ್ಲಿ ಇದ್ದೀವಿ, ಬಟನ್ ಪ್ರೆಸ್ ಮಾಡ್ತೀನಿ ಅಂದರೆ ಲೈಟ್ ಫ್ಯಾನ್ ಆನ್ ಆಗುತ್ತೆ, ಆಟೋಮೆಟಿಕ್ ಲೈಟ್ಸ್ ಆನ್ ಆಯಿತು, ಆಟೋಮೆಟಿಕ್ ಫ್ಯಾನ್ ಆನ್ ಆಯಿತು.
All are connected.
ಹೌದು, ಇದು ಇದು ಕನ್ಸಂಪ್ಷನ್ನು ನಮ್ಮದು eighty to ninety percent power consumption ಕಡಿಮೆ ತೊಗೊಳುತ್ತೆ ಕಂಪೇರ್ ಟು ಅದರ್ಸ್. ಸಿ Eighty to ninety percent. For example, ಒಂದು ತರ್ಟಿ ಟೈಮ್ಸ್ ಪರ್ ಡೇ ಹೋಗ್ತೀರಾ ಅಂದರೆ ನಿಮಗೆ ಎಷ್ಟು ಬರುತ್ತೆ ಕನ್ಸಂಪ್ಷನ್ ರೆಗ್ಯುಲರ್ ಆಗಾದರೆ? ಅರೌಂಡ್ ಒಂದು six to seven thousand rupees per month ಬರುತ್ತೆ. ಇದರಲ್ಲೆಲ್ಲ ಒಂದು six hundred to seven hundred. See, ಇಷ್ಟು ಅಷ್ಟು.
Only ten percent.
ಹಾಂ, ಟೆನ್ ಪರ್ಸೆಂಟು ನಿಮ್ಗೆ ಅಷ್ಟೇ ತೊಗೊಳುತ್ತೆ ಪವರ್ ಕನ್ಸಂಪ್ಷನ್. ಈ ಎಲ್ಲ ಮೋಡ್ ಕೊಟ್ಟಿತ್ತು, ಆಟೋ ಫ್ಯಾನ್, ಆಟೋ ಲೈಟ್, ಇದೆಲ್ಲ ನಮ್ಮ ಬ್ಯಾಟ್ರಿಯಿಂದ ಪವರ್ ತಗೊಳ್ತಾ ಇರುತ್ತೆ. ಸ್ಲೀಪ್ ಮೋಡ್ಗೆ ಹೋಗಿರುತ್ತೆ ಈಗ. ಮತ್ತು ಯಾವಾಗ ನೀವು ಎಷ್ಟು ಯುಟಿಲೈಸ್ ಮಾಡ್ಕೊಳ್ತೀರಾ ಪ್ಯಾಸೆಂಜರ್ ಕೆಪಾಸಿಟಿನ, ಒಂದು ಅರೌಂಡ್ ಫೋರ್ ಪ್ಯಾಸೆಂಜರ್ ಅಂದರೆ ಒಂದು ನಾನ್ನೂರು ಕೆ ಜಿ ಒಂದು ಮುನ್ನೂರು ಕೆ ಜಿ ಅಂದರೆ, ನೀವು ಎಷ್ಟು ಒಬ್ಬರು ಹೋದರೆ ಒಂದು ಏಯ್ಟಿ ಕೆ ಜಿಸ್ ಅಂದರೆ ಅಷ್ಟು ಮಾತ್ರ ಇನ್ಪುಟ್ ಪವರ್ ತಗೊಳುತ್ತೆ, ಕಿಲೋವ್ಯಾಟ್ ತಗೊಳುತ್ತೆ. ಹಾಗೆ it's complete the automatic.
Okay.
See, ಏನಾಯ್ತು ಇದಕ್ಕಿಂತ ಹಿಂದೆ, it's not a hydraulic, pitless headroomless ಅಂದಿದ್ದು ಕೂಡಲೇ ಹೋ ಹೈಡ್ರೋಲಿಕ್ ಹೋಗಬೇಕು, ಹೈಡ್ರೋಲಿಕ್ಕಿಗೆ ಆಯಿಲ್ ಹಾಕಬೇಕು, ಒನ್ ಸಿಕ್ಸ್ಟಿ ಲೀಟರ್ಸ್ ಆಯಿಲ್ ಹಾಕಬೇಕು, ಮತ್ತು ನಾಯ್ಸ್ ಬರುತ್ತೆ, ಅದಕ್ಕೊಂದು ಪವರ್ ಪ್ಯಾಕ್ ಸಪ್ರೇಟ್ ಇಡಬೇಕು, ಆ ಥರ ಎಲ್ಲ ಐತಲ್ಲ. ಇದೆಲ್ಲ ಏನಿಲ್ಲ. See, you don't require any head rooms, pit, additional extra rooms ಏನೂ ಬೇಕಾಗೋದಿಲ್ಲ. It's work you single phase, two phase and three phase. ಇದು ಕಸ್ಟಮರಿಗೆ ತುಂಬಾ ಬೆನಿಫಿಟ್ಸ್ ಇರುತ್ತೆ ಈ ಲಿಫ್ಟ್ಸಲ್ಲಿ. ಇದು ಸ್ಪೆಷಲಿ ಪ್ರೈವೇಟ್ lift, ಹೌದು, interior ಪ್ರಕಾರ.
Home model, home model
ನೆಕ್ಸ್ಟು ಇದಕ್ಕೆ ಅದು ಮೇಯ್ನ್ ಥಿಂಗ್. ಇದು ಏನಾಗುತ್ತೆ, ಇದು ಹಾರ್ಟ್ ಇದ್ದಂಗೆ, it's ಅ ಬ್ರೈನ್ ಇದ್ದಂಗೆ ನಮಗೆ.
ಇದು ಯಾವ್ದು ಲಿಫ್ಟ್ಗೆ
See, brain of the lift ಅಂದರೆ it's a controller, it's a micro processor controller. ಈ ಮೈಕ್ರೋ ಪ್ರೊಸೆಸರ್ ಕಂಟ್ರೋಲರ್ಲಿ ಇಂಡಿಯಾದಲ್ಲಿ ಏನಾಗುತ್ತೆ, ನಾರ್ಮಲ್ ಈಗ ಕಸ್ಟಮರ್ ಕೇಳ್ತಾರೆ, ಏ ಸರ್, ನಮಗೆ ನನಗೆ ಅಲ್ಲೆಲ್ಲೋ ಆರು ಲಕ್ಷಕ್ಕೆ ಲಿಫ್ಟ್ ಸಿಗ್ತಾಯಿತ್ತು, ಏಳು ಲಕ್ಷ ಸಿಗ್ತಾಯಿತ್ತು, why it is ten lakh rupees, why it is eight lakh, nine lakh, ಯಾವ ಯಾಕೆ ಇಪ್ಪತ್ತು ಲಕ್ಷ, ಹದಿನೈದು ಲಕ್ಷ? ಸಿ, ಲಿಫ್ಟ್ ಅನ್ನೋದು ಏನಾಗುತ್ತೆ, ನಾವು ಹಾಕೋ ಬಟ್ಟೆ ಇದ್ದಾಗೆ. ಈಗೇನು ನಿಮಗೆ ಹಂಡ್ರೆಡ್ ರುಪೀಸ್ಗೂ ಸಿಗುತ್ತೆ, ಟೆನ್ ತೌಸಂಡ್ಗೂ ಸಿಗುತ್ತೆ. See, what is hundred, what is ten ಅನ್ನೋದ್ರ ಮೇಲೆ ಆ, ನಾವು ನೋಡೋಕು. What is a stitching, what ಬಟ್ಟೆ ಯಾವ್ದು ತೊಗೊಂಡಿದ್ದೀವಿ, ಯಾವ್ದು ತೊಗೊಂಡಿದ್ದೀವಿ, ಏನು ಮಾಡಿದ್ದೀವಿ, ಅದ್ರ ಮೇಲೆ ಹೋಗುತ್ತೆ.
ಕಂಫರ್ಟ್ ಏನಿದೆ?
ಹಾಗೆ ಈ ಕ ಇದ್ರ ಇದು ಏನಂತಂದರೆ it's a zero break downs ಅಂತ, ಝೀರೋ ಮೇಂಟೆನೆನ್ಸ್ ಲಿಫ್ಟ್ಸ್ ಇದು. ಫಾರ್ ಎಕ್ಸಾಂಪಲ್, ಇದು ಈಗ ನನಗೆ ಪವರ್ ಏನಾದರೂ ಫ್ಲಕ್ಚುಯೇಷನ್ಸ್ ಇದೆ ನಿಮ್ಮ ಮನೆಯಲ್ಲಿ, ವೋಲ್ಟೇಜ್ ಕಡಿಮೆ ಜಾಸ್ತಿ ಆಗ್ತಾ ಇದೆ, ಆವಾಗ ಏನಾಗುತ್ತೆ, ಲಿಫ್ಟು ಆಫ್ ಆಗುತ್ತೆ. ಸೀಸನ್ ಏನಾದ್ರು ವೋಲ್ಟೇಜಿಗೆ ಒಂದು ನಾನ್ನೂರು ಇದೆ, ಅದಕ್ಕಿಂತ ಕಡಿಮೆ ಬಂತು ಆಫ್ ಆಗುತ್ತೆ, ಜಾಸ್ತಿ ಬಂತು ಸುಟ್ಟೋಗುತ್ತೆ. ಇದು ಏನಂತಂದರೆ, see, this is the breaking resistor. ಎಷ್ಟೇ ಪವರ್ ಇನ್ಪುಟ್ ಎಕ್ಸಸ್ ಬಂದ್ರೂ ಕೂಡ, ಲಿಮಿಟೆಡ್ಗಿಂತ ಅನ್ಲಿಮಿಟೆಡ್, ಸಿ, ಹೊರಗಾಕುತ್ತೆ ಪವರ್ನ. ಯಾಕೆ ಏನೋ ಲೆಸ್ಸರ್ ವೋಲ್ಟೇಜ್ ಬಂತು, ಅದು ಕಡಿಮೆ ಬಂತು, ಅಥವಾ ಅದಕ್ಕೆ ರೆಸ್ಕ್ಯೂಗೆ ಕರೆಂಟ್ ಹೋಯ್ತು, ಏನಾಯಿತು ಅಂದರೆ, this is the rescue devices, A R D ಅಂತ ಕರಿತೀವಿ. ಇದರಲ್ಲಿ ಬ್ಯಾಟ್ರೀಸ್ ಇರುತ್ತೆ, ಇನ್ಪುಟ್ ತೊಗೊಳುತ್ತೆ. ಇನ್ ಕೇಸ್ ಪವರ್ ಫೇಲ್ಯೂರ್ ಆದರೂ ಕೂಡ ಇನ್ನೊಂದು ಫ್ಲೋರ್ಗೆ ಬಂದು ನಿಲ್ಲುವಂಥದ್ದು, ಬ್ಯಾ fan, lights, whatever things, ಏನೋ musics and I O T ಟೆಕ್ನಾಲಜಿಗೆ ಅದನ್ನೆಲ್ಲ ಇದು ಆಪ್ರೇಟ್ ಮಾಡುತ್ತೆ. ಸಿ, ಈ ಕಂಟ್ರೋಲರ್ ಫೆಸಿಲಿಟಿ ಅಂದರೆ it's a micro processor monoblock, it's a world smallest controller. ಇದನ್ನು ನೀವು ಲಿಫ್ಟು ನಿಮ್ದಿದೆ ಅಂತಂದರೆ ಪಾರ್ಕಿಂಗಲ್ಲಿ ಇಟ್ಕೋಬೋದು controller, anywhere you can use it in your bedroom or living area or bedroom, ಇಲ್ಲ ಕೆಳಗಡೆ ಇಡೋಣ, ಎಲ್ಲಾದರೂ ಇದನ್ನು ಕ್ಯಾರಿ ಮಾಡ್ಬೋದು ನಾವು. ಇದನ್ನು ಪರ್ಟಿಕ್ಯುಲರ್ ಆಗಿ ಲಿಫ್ಟ್ ಇದೆ ಅಂದರೆ ಅದ್ರ ಪಕ್ಕ ಒಂದು ಮನೆ ಥರ ಒಂದು ಚಿಕ್ಕ ರೂಮ್ ಕೊಟ್ಟು ಮಾಡಬೇಕು ಅನ್ನೋದು ಏನಿರೋದಿಲ್ಲ. It's a compact controller, it's a contactorless, noise ಬರೋದಿಲ್ಲ ನಿಮಗೆ. ಸಿ, ಇದು ಇದು complete the micro processor with I O T technology.
It's a microprocessor with I O T technology. ಅಂದರೆ ಈ ಕಂಟ್ರೋಲಲ್ಲಿ ಏನಾಗುತ್ತೆ, complete inbuilt I O T technology, internet operating things ಅಂತ. ಸಿ, ಇಂಟರ್ನೆಟ್ ಆಪರೇಟಿಂಗ್ ಥಿಂಗ್ಸ್ ಅಂತಂದರೆ ಈಗ ನಿಮ್ಮದು ಫಾರ್ ಎಕ್ಸಾಂಪಲ್ ನಿಮ್ಮ ಮನೇಲಿ ಲಿಫ್ಟ್ ಓಡ್ತಾ ಇದೆ, ಈಗ ನೀವು ಇಲ್ಲಿದ್ದೀರಿ, ಏನೋ ವರ್ಕ್ ಮೇಲೆ ಬಂದಿರ್ತೀರಾ, ಓ ಶೆಟ್ ನನ್ನ ಮನೇಲಿ ಲಿಫ್ಟ್ ಮರ್ತು ಬಂದಿದ್ದೆ, ನಾನು ಆಫ್ ಮಾಡಬೇಕು, ನಾನು ಇನ್ನೊಂದು ವಾರ ಹೋಗೋದಿಲ್ಲ ಅಂದರೆ ನೀವು ಲಿಫ್ಟ್ನ ಮೊಬೈಲಲ್ಲೇ ಆಫ್ ಮಾಡ್ಬೋದು. ಲಿಫ್ಟ್ ಲಿಫ್ಟು ಮೊಬೈಲಲ್ಲೇ ಆಫ್ ಮಾಡ್ಬೋದು ನೀವು ಇಲ್ಲಿ ಕೂತ್ಕೊಂಡು. ಅಲ್ಲಿ ಒಂದು ಸಿಮ್ ಕಾರ್ಡ್ಸ್ ಇರುತ್ತೆ, ಒಂದು ಡಾಂಗಲ್ಸ್ಗೆ ಕನೆಕ್ಷನ್ ಮಾಡಿಬಿಟ್ಟು ಕಂಪ್ಲೀಟ್ ನಿಮ್ಮ ಮೊಬೈಲ್ ಆ್ಯಪಿಗೆ ಬಂದುಬಿಟ್ಟಿರುತ್ತೆ ನಿಮ್ಮ ಲಿಫ್ಟನ್ನ. ಓಕೆ, ನೀವು ಈಗ ಪ್ರೈವೇಟ್ ನೀವು ಮೇಲ್ಗಡೆ ಒಂದು ಬಾರ್ ಸೆಕ್ಷನ್ಸ್ ಅಥವಾ ಏನೋ ಒಂದು ಇಟ್ಕೊಂಡಿರ್ತೀರ, ಪಾರ್ಟಿ ಹಾಲ್ ಸಮಥಿಂಗ್, ಪ್ರೈವೇಸಿ ಹಾಳಾಗಬಾರ್ದು, ಫ್ಯಾಮಿಲಿ ಇರ್ತಾರೆ ಫಸ್ಟ್ ಆ್ಯಂಡ್ ಸೆಕೆಂಡ್ ಮನೇಲಿ. ನೀವು ಗ್ರೌಂಡಿಂದ ಎಂಟ್ರಿ ಆಗಿ ಟಾಪ್ಗೆ ಬರಬೇಕು ಅಂದ್ರೆ ನೀವು ಕೂತಿದ್ದ ಕೆಳಗಡೆ ಬಂದು ಕರ್ಕೊಂಬರ್ಬೇಕು ಅಂತ ಏನಿರೋದಿಲ್ಲ. ಸಿ, ನೀವು ಅಲ್ಲೇ ಕೂಡ ರಿಮೋಟಲ್ಲಿ ಆಪ್ರೇಟ್ ಮಾಡಿ ನೀವು ಗ್ರೌಂಡ್ಗೆ ಲಿಫ್ಟ್ ಕಳಿಸ್ಬೋದು, ಅವ್ರನ್ನ ನೀವು ಮೇಲೆ ತಗೋಬೋದು. It's inbuilt security, high security. Without your finger, without your password, without your card, no one can enter. ಯಾರು ಲಿಫ್ಟ್ ಒಳಗಡೆ ಬರ್ಲಿಕ್ಕೆ ಆಗೋದಿಲ್ಲ ವಿತೌಟ್ your permission. C, ಅಷ್ಟು ಹೈ ಸೆಕ್ಯೂರಿಟಿ ಇರುತ್ತೆ ಇದರಲ್ಲಿ. ಸಿ, ಆ ಸೆಕ್ಯೂರಿಟಿನ ಕೂಡ you can you can operated with your mobile. ಅದನ್ನು ಕೂಡ ಈ ಸಮ್ ಟೈಮ್ ಕೋವಿಡಲ್ಲೆಲ್ಲ ಒಬ್ರದ್ದೊಬ್ರು ಮುಟ್ಟಂಗಿಲ್ಲ ಅಂತ ಇತ್ತಲ್ಲ, ಅವಾಗೆಲ್ಲ ಅವಾಗೆಲ್ಲ ಇದನ್ನು ಮುಟ್ಟಂಗಿರ್ಲಿಲ್ಲ. ಅವಾಗೆಲ್ಲ ನಾವು ಕ್ಯೂ ಆರ್ ಕೋಡ್ ಕೊಟ್ಬಿಟ್ಟಿದ್ವಿ, ಮತ್ತು I O T technology introduce ಮಾಡಿಬಿಟ್ವಿ. ಸಿ, ಯಾರು ಅವಾಗ ಒಬ್ರದ್ದು ಮುಟ್ಟಿದ್ದು ಮುಟ್ಟಂಗಿಲ್ಲ, ಎಲ್ಲ ಮೊಬೈಲ್ ಆ್ಯಪು ಅಥವಾ Q R code, just Q R code ಮಾಡಿಬಿಟ್ಟು ಸ್ಕ್ಯಾನ್ ಮಾಡಿ ಆಪ್ರೇಟ್ ಮಾಡಲಿ ಥರ ಹಾಗೆ ಮಾಡಿದ್ವಿ. ಜೊತೆ ಈ ಥರ ಫೆಸಿಲಿಟೀಸು ಇದರಲ್ಲಿ ಏನಂತಂದರೆ, ಸಿ, ಎರರ್ ಕ್ಲಿಯರ್ ರಿಮೋಟ್ಲಿ. ಈಗ ನಿಮ್ಮ ಮನೆ ಒಂದು ಎಂಟು ಏಯ್ಟ್ ಓ ಕ್ಲಾಕ್ ನೈಟಲ್ಲಿ ಲಿಫ್ಟ್ ಬ್ರೇಕ್ ಡೌನ್ಸ್ ಆಯಿತು, ಸೊ ಫಾರ್ ಎಕ್ಸಾಂಪಲ್, ಹಾಗೇನು ಮಾಡ್ತೀರಾ, ಓ ಏನೋ ಏನೋ ಎಮರ್ಜೆನ್ಸಿ ಫಂಕ್ಷನ್ಸ್ ನಡೀತಾ ಇರುತ್ತೆ. ಸಿ, ಆಗ ನೀವೇನು ಮಾಡಬೇಕು, ನಿಮಗೆ ಲಿಫ್ಟ್ ಬೇಕು, ಸಿ ಸರ್ವಿಸ್ ಕೊಡ್ಲಿಕ್ಕೆ ನಾವು ಆಗೋದಿಲ್ಲ ಅಂತ ಹೇಳ್ತಾರೆ ಕೆಲವೊಂದು, ನಾವು ನೈನ್ ಟು ಸಿಕ್ಸ್ ಅಷ್ಟೇ ನಮ್ಮದು ಸರ್ವಿಸ್ ಪಾಯಿಂಟ್ ಅಂತ. ಇದು ಹೇಗೆ ಅಂದರೆ ಕಂಪ್ಲೀಟ್ ನಿಮ್ಮದು ಲಿಫ್ಟನ್ನ ನಮ್ಮ ನಮ್ಮ ಅಂಡರ್ಲಿರುತ್ತೆ. With your permission, with your O T P, you can operate your lift in ನಮ್ಮ ನಮ್ಮ ಡೋರ್ ಸ್ಟೆಪ್ ಸ್ಟೆಪ್ತಿಂದ. ನಿಮ್ದು ಏನೇ ಪ್ರಾಬ್ಲಮ್ ಇದ್ರೂ ಕೂಡ you got a message, due to this reason ನಿಮ್ಮ ಲಿಫ್ಟ್ ಆಫ್ ಆಗಿದೆ. ಸಿ, ಅದನ್ನು ಇಲ್ಲಿ ಕೂತ್ಕೊಂಡು ಎರರ್ ಕ್ಲಿಯರ್ ಮಾಡ್ಬೋದು. ಸಮ್ ಅದರ್ ವೋಲ್ಟೇಜ್ ಇಶ್ಯೂಸ್ ಅದು ಸಮಥಿಂಗ್ ಇಶ್ಯೂಸ್ ನಮ್ಮ ಮೊಬೈಲಲ್ಲಿ ಆಪ್ರೇಟ್ ಮಾಡ್ಬೋದು, ನಿಮ್ಮ ಲಿಫ್ಟ ರನ್ ಮಾಡ್ಬೋದು. ಸಮ್ ಟೈಮ್ ಯಾವ ಫ್ಲೋರ್ಗೆ ಬೇಕು ಆ ಫ್ಲೋರ್ ಸ್ಟಾಪ್ ಮಾಡ್ಬೋದು, ನಿಮಗೆ ಯಾವ ಫ್ಲೋರ್ಗೆ ಬೇಕು ಆ ಫ್ಲೋರ್ ತೊಗೊಂಡೋಗಿ ನಿಲ್ಲಿಸ್ಬೋದು. ಈ ಥರ see all the error clears remotely. ನಿಮ್ದು ಎಲ್ಲೇ ಇದ್ರೂ ಕೂಡ ನಿಮ್ಮ ಲಿಫ್ಟ್ ಆಪ್ರೇಟ್ ಮಾಡ್ಬೋದು, ಒಂದಿರುತ್ತೆ. ಸಿ, ಚೈಲ್ಡ್ ಲಾಕ್ ಆಪ್ಷನ್ಸ್ ಇರುತ್ತೆ. ಸಿ, ಹೀಗೆ ಲೈವ್ ಇಂಟರ್ಕಾಮ್ ಇರುತ್ತೆ. ನಿಮ್ಮ ಮೊಬೈಲಿಂದ ನಿಮ್ಮ ಲಿಫ್ಟ್ಗೆ ನೀವು ಮಾತಾಡ್ಬೋದು. ಯಾರಿಗೋ ಒಬ್ರಿಗೆ ಒಳಗಡೆ ಯೂಸ್ ಮಾಡ್ಲಿಕ್ಕೆ ಬರ್ತಿಲ್ಲ, ಒಳಗಡೆ ಇದ್ದಾರೆ, ಆ ಡೋರ್ ಕ್ಲೋಸ್ ಆಯಿತು ಮತ್ತು ಸ್ಲೀಪ್ ಮೋಡ್ಗೆ ಹೋಯಿತು ಲಿಫ್ಟು, ನಿಮಗೆ ಮೆಸೇಜ್ ಬರುತ್ತೆ, ಸಿ ಲಿಫ್ಟ್ ಈ ಥರ ಸ್ಲೀಪ್ ಮೋಡಲ್ಲಿದೆ, somebody stuck in the lift ಅಂತ. ನೀವು ಅವಾಗ ಲಿಫ್ಟ್ ಕಾಲ್ ಮಾಡ್ಬೋದು. ಸಿ, ಪರ್ಟಿಕ್ಯುಲರ್ ನಂಬರ್ಸ್ ಕೊಟ್ಟಿರ್ತೀವಿ, ಅಥವಾ ಅವರಲ್ಲಿ ಒಂದು ಎಮರ್ಜೆನ್ಸಿ ಬಟನ್ಸ್ ಕೊಟ್ಟಿರ್ತೀವಿ, ಪುಷ್ ಟು ಟಾಕ್ ಅಂತ. ಜಸ್ಟ್ ಬಟನ್ ಪ್ರೆಸ್ ಮಾಡ್ತು ಅಂದರೆ ನಿಮ್ಗೆ ಕಾಲ್ಸ್ ಬರುತ್ತೆ. ಆಗ ಪ್ಯಾನಿಕ್ ಆಗದಾಗೆ ನಾವು ಗೈಡ್ ಮಾಡ್ಬೋದು ಅವ್ರಿಗೆ, ಓಕೆ ನೋ ವರಿ, ಡೈರೆಕ್ಷನ್ಸ್ ಕೊಡ್ತೀವಿ, ಈ ಬಟನ್ ಪ್ರೆಸ್ ಮಾಡಿ ನಿಮ್ಗೆ ಲಿಫ್ಟ್ ಓಪನ್ ಆಗುತ್ತೆ, ಕ್ಲೋಸ್ ಆಗುತ್ತೆ ಅಂತ ನಾವು ಡೈರೆಕ್ಷನ್ಸ್ ಕೊಡ್ಬೋದು. You can use it in camera also, ನೀವು can camera ಬೇಕಾದ್ರೆ ನೀವು ಯೂಸ್ ಮಾಡ್ಬೋದು. ಸಿ, ಹಾಗೆ ಇಷ್ಟು ನಿಮಗೆ ಅದರಲ್ಲಿ ಫೆಸಿಲಿಟೀಸ್ ಇರುತ್ತೆ. C, I O T ಅಂತಂದರೆ ನೀವು ಕಂಪ್ಲೀಟ್ ಲೈಕ್ ಎ ಕಾರ್ ಥರ, ಈ ಬ್ರ್ಯಾಂಡೆಡ್ ಕಾರ್ ಹೇಗೆ ನಂದು ಫಾರ್ ಎಕ್ಸಾಂಪಲ್ ನನ್ನ ಕಾರೇ ಅಂದ್ಕೊಳ್ಳಿ, ಏರ್ ಕಡಿಮೆ ಆಯಿತು ಅಂದರೆ ತೋರಿಸುತ್ತೆ ಅಲ್ಲ ಡಿಸ್ಪ್ಲೇಲಿ, ಒಂದು ಈ ಟೈರಲ್ಲಿ ಏರ್ ಕಡಿಮೆ ಆಗಿದೆ, ಇಂಜಿನ್ ಆಯಿಲ್ ಕಡಿಮೆ ಆಗ್ತಾ ಇದೆ, ಇದು ಹೀಟ್ ಆಗ್ತಾ ಇದೆ. ಸಿ, ಅದು ಸೇಮ್ ಲೈಕ್ ಇದಕ್ಕೆ ನಾವು ಲಿಫ್ಟ್ಗೆ ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ವಿ.
I O T technology, internet operated.
ಹೌದು, it's work with Alexa, internet operated things ಅಂತೇಳಿ.
Okay,
ಇದನ್ನು ನೀವು ಅಲೆಕ್ಸಾಗೆ ಸಪೋರ್ಟ್ ಮಾಡುತ್ತೆ. ನೀವು ಇಲ್ಲಪ್ಪ ನನಗೆ ಮೊಬೈಲ್ ತೆಗೆದು ಮಾಡೋಷ್ಟು ಟಮ್ ಟೈಮ್ ಇಲ್ಲ ಅಂದರೆ Alexa switch on the lift ಅಂತ ಸ್ವಿಚ್ ಆನ್ ಮಾಡುತ್ತೆ, ಸ್ವಿಚ್ ಆಫ್ the lift ಅಂದರೆ ಸ್ವಿಚ್ ಆಫ್ ಮಾಡುತ್ತೆ. ಸಿ ಟೈಮ್ ಸೇವಿಂಗ್ ಅಷ್ಟೇ ನೀರು ತರಿಸೋದು.
very nice.
ಈಗ ನಮ್ಗೆ ಇಲ್ಲಿ ಒಂದು ಏಳು ಹತ್ತು ಅರೌಂಡ್ ಒಂದು ತರ್ಟಿ ಮಾಡಲ್ಸ್ ಇದೆ ಇಲ್ಲಿ.
Thirty demos.
Types of the cabin and doors ಮೇಲ್ಗಡೆನೂ ಕೂಡ ಇದೆ.
Okay okay.
ಇದನ್ನು ಅಷ್ಟೇ.
ಹಾಂ
ಸಿ ಇದು ವಿತ್ ರಫೀಸ್ಗೂ ಕೂಡ ಆಗುತ್ತೆ, ಮೇಂಟೆನೆನ್ಸ್ ಫ್ರೀ ಅಂತಲೇ ಹೇಳ್ಬೋದು ಇದನ್ನು.
ಹಾಂ ಹ್ಞೂ
ಸ್ಕ್ರಾಚ್ ಪ್ರೂಫ್ ಕಂಪ್ಲೀಟ್. ಇದೆಲ್ಲ ಏನಿದೆ ನಿಮ್ಮ ಕೈ ಹೋಗುತ್ತೆ ಅಷ್ಟು, ಇದು ಸ್ಕ್ರಾಚ್ ಆಗೋದಿಲ್ಲ. ಇಸ್ ನೋಡಿ, ನಿಮ್ಮ ಮಿರರ್ ರಿಫ್ಲೆಕ್ಟ್ ಆಗ್ತಾ ಇದೆ.
S,
It's a pure number eight mirror. Normal ಆಗಿ ಕೆಲವೊಂದು ಮಿರರ್ ನೋಡಿದ್ರೆ ನೀವು ದಪ್ಪ ಸಣ್ಣ ಕಾಣಿಸ್ತೀವಿ.
ಇದು ಮಿರರ್.
ಇದು exact number eight mirror finish ಇದು.
ಹೌದು, ನಾವು ಹೆಂಗಿದೀವಿ ಹಂಗೆ ಕಾಣ್ತೀವಿ.
ಹಾಂ ಹಾಂ ಅದು ಗಾ ಗ್ಲಾಸಲ್ಲಿ ಬರೋ ಮಿರರ್ಗಿಂತ ಇದು ಎಸ್ ಎಸ್ ಅಲ್ಲಿ ಇರೋಂಥದ್ದು. ಇದು it's is S S it's steel ಇದು.
ಓಹೋ, steel. ಹಾಂ ಹಾಂ
It's a scratch proof coated ಆಗಿರುತ್ತೆ ಇದು.
ಹ್ಞೂ
ಜೊತೆಗೆ rust proof coated with scratch proof coated.
Okay.
ನೀವು ಹತ್ತು ವರ್ಷ ಆದರೂ ಕೂಡ ನ್ಯೂ ಲಿಫ್ಟ್ ಥರ ಕಾಣಿಸುತ್ತೆ. ಈ ಈ ಇದು ನಮ್ಮಲ್ಲಿರೋಂಥ ಪ್ಯಾಟ್ರನ್ಸ್ ಈ ಡಿಸೈನ್ಸಲ್ಲಿ.
ಓ ಸೂಪರ್.
Not only the designs, it's a ಡ್ಯೂರಬಿಲಿಟಿಗೋಸ್ಕರ.
ಹ್ಞೂ ಹತ್ತು ವರ್ಷಕ್ಕೆ first of all warranty and ಹತ್ತು ವರ್ಷ ಆದರೂ ಹೊಸ ಥರ ಇರುತ್ತೆ.
ಹಾಂ ಹೌದು, ಎಕ್ಸಾಕ್ಟ್ಲಿ ಅದು ನಾವು ಇರೋಂಥದ್ದು.
Super.
ಸಿ ಇದಕ್ಕೆ ನಾವು ಯೂಸ್ ಮಾಡಿರೋಂಥ customise diamond finish handrails, ಇದ್ರ ಥೀಮ್ ತಕ್ಕಂತೆ ನೀವು ಮಾಡ್ಕೋಬೋದು.
Diamond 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 lift. Very nice.
ಸೀಲಿಂಗಲ್ಲಿ ಇವಾಗ ಲಾಟ್ ಆಫ್ ಆಪ್ಷನ್ಸ್, ಇವಾಗ own designs ಇದ್ರೂ ಕೂಡ ಅದ್ರ ಥರ ಮಾಡಿರ್ತೀವಿ.
Okay sir, ಕೆಲವು black colour.
ಫ್ಲೋರಿಂಗಲ್ಲೂ ಕೂಡ options. Black black theme with again the scratch proof.
ಹಾಂ, Okay.
It is a titanium finish with mirror with leaf designs, tailor made.
ಹ್ಞೂ yes
It's complete the customise.
Yes,
Ecoplanet ಇವತ್ತು ಒಂದು ಸ್ಟ್ಯಾಂಡ್ ಬಂದಿದೆ ಅಂತಂದರೆ, ಸಿ ನಾವು ಕೊಡೋದನ್ನು ತಗೋಬೇಡಿ, ನಿಮಗೆ ಏನು ಬೇಕು ಕೇಳಿ ತಗೊಳ್ಳಿ.
ಕಸ್ಟಮೈಸ್ಗೆ. ಹಾಂ
That is a customise ಅಷ್ಟೇ, <laughs> ಟೇಲರ್ ಮೇಡ್. ಸಿ <laughs> ಹಾಂ ಹೌದು, ನಿಮಗೆ ಹ್ಞೂ ಹೌದು, ನಿಮಗೆ ಬಟನ್ ಥೀಮ್ ಆಗ್ಬೋದು, see arrow directions, colour theme with ಇದು.
ಸರ್, ಬರೀ ಲಿಫ್ಟ್ ಅಲ್ಲ ಸರ್, ಲಿಫ್ಟ್ ಸ್ವಿಚ್ ಕೂಡ ಕಸ್ಟಮೈಸ್ಡೆ. ಅಲ್ಲಿ ಒಂದಿದೆ ಒಂದಿಲ್ಲ. ಹಾಂ
ಈಗ ನಿಮ್ಮ ಮನೆ ವುಡ್ ಥೀಮಲ್ಲಿ ಮಾಡ್ತೀರಾ ಅಂದರೆ, see copper or wood theme ಅಂದರೆ ವುಡ್ ಡಿಸೈನ್ಸು, ಬ್ಲ್ಯಾಕ್ ಥೀಮ್ ಅಂದರೆ ಬ್ಲ್ಯಾಕ್ ಥೀಮು, ವೈಟ್ ಅಂದರೆ <coughs> ವೈಟು, ಹೀಗೆ.
ಹಾಂ ಹಾಂ
ಅಥವಾ ವೈಟ್ ಆ್ಯಂಡ್ ಬ್ಲ್ಯಾಕ್ ಬೇಕು ಅಂದರೆ white and black.
ಓಕೆ Okay.
See ಹಾಗೆ ಸಿಗುತ್ತೆ. ಇದೆಲ್ಲ ಆ್ಯಂಟಿಕ್ ಸೀರೀಸು.
Antique series.
ಇದೆಲ್ಲ ಆ್ಯಂಟಿಕ್ ಸೀರೀಸ್. ಇದೆಲ್ಲ ನಮ್ಗೆ ಆ್ಯಂಟಿಕ್ ಥರ ಒಂಥರ ಕಾಮಾಗಿ ಕಾಣಿಸ್ಬೇಕು ಅಂತ ಬರುತ್ತಲ್ಲ, ಸಿ ಅದಕ್ಕೆ ಇದೆಲ್ಲ antique series.
ಹಾಂ ಹಾಂ Okay ಓಕೆ.
Copper finish ಅಂದರೆ ಕಾಪರ್ ಫಿನಿಶ್ ಬಂದಿರುತ್ತೆ. ಇದು ಒಂದು ಮಾರ್ಬಲ್ ಪ್ರಿಯರ್ ಇದ್ದರೆ ಮಾರ್ಬಲ್ಲು ಅಥವಾ ಒಂದು ಬ್ಯಾ ಬ್ಯಾಕ್ ಸೈಡ್ ಒಂಥರ ವಾಸ್ತು ಡಿಸೈನ್ಸ್ ಥರ ನೀವೇನಾದರೂ ಸಿಂಗಲ್ ಪ್ಯಾನಲ್ ಡಿಸೈನ್ಸ್ ಈ ಥರ ಬೇಕು ನನಗೆ, ಈ ಥರ ಡಿಸೈ ಡಿಸೈನ್ ಬೇಕು ಅಂತಂದರೆ ನಿಮಗೆ ಸಿಗುತ್ತೆ.
ಹಾಂ ಹಾಂ ಹಾಂ
ಸೀಲಿಂಗ್ ಡಿಸೈನ್ಸು ಸ್ವಲ್ಪ ಲೇಸರ್ ಕಟಿಂಗ್ ಥೀಮಲ್ಲಿ ಜಾಸ್ತಿ ಬೇಕು ಅಂದರೂ ಕೂಡ ಆ ಇದ್ರ ತಕ್ಕಂತೆ ನಿಮಗೆ ಮಾರ್ಬಲ್ ಕೂಡ ಸಿಗುತ್ತೆ ನಿಮಗೆ.
ಇದು ಮಾರ್ಬಲ್ ಅಲ್ಲ,
ಮಾರ್ಬಲ್ ಅಲ್ಲ, ಬಟ್ ಮಾರ್ಬಲ್ ಥರ P V C flooring, maintenance free.
P V C.
ಇದನ್ನು ನೀವು ವಾಶ್ ಮಾಡ್ಬೋದು, ಏನಾರು ಐಟಮ್ಸ್ ಎಳೆದಾಡ್ಬೋದು, ಅದೆಲ್ಲ ಏನೂ ಆಗೋದಿಲ್ಲ. ಇದು ಇದು ವುಡ್ಡು ವಿನಿಯರ್ ಶೀಟ್ ಮನೇಲಿ ಜಾಸ್ತಿ ಯೂಸ್ ಮಾಡೋರಿಗೆ, ಮತ್ತು ಗೋಲ್ಡ್ ಕಾಂಬಿನೇಷನ್ನು ವಿತ್ ಅದೇ ಥರ ರೀತಿ.
ಹಾಂ
ಇದು ಸ್ವಲ್ಪ ಲಕ್ಸುರಿ ಜಾಸ್ತಿ ಬೇಕು ನನಗೆ, ಲೈಟ್ಸ್ ಎಲ್ಲ ಜಾಸ್ತಿ ಬೇಕು ಅನ್ನೋರಿಗೆ this is ತುಂಬ ಇನ್ನೂ ತುಂಬ ಇದೆ.
ಹಾಂ ಈ ಸ್ಯಾಂಪಲ್ ಅಷ್ಟೇ ಇವು ಚಿಕ್ಕವು.
It's just ಶಾಂಪಲ್ಲು.
ಓಕೆ
ಇವಾಗ ಟ್ರೆಂಡಿಂಗ್ ಚೇಂಜ್ ಆದ ಚೇಂಜ್ ಆದಾಗ ಯಾವೆಲ್ಲ ಚೇಂಜ್ ಮಾಡ್ತಾ ಇರ್ತೀವಿ ಇದನ್ನು.
ಓಕೆ, ಬಟನ್ಸ್ ಏನು?
ಹಾಂ, ಇದನ್ನು ಬೇಕಾದ್ರೆ ಹ್ಯಾಂಡ್ ರೈಲಲ್ಲೇ ಬಟನ್ಸು.
ಹಾಂ
ಸಿ ನಿಮ್ಗೆ ಆ ಥರ ಈ ಥರ ಔಟ್ರು ಬೇಡ, ನಮಗೆ ಹ್ಯಾಂಡ್ ರೈಲಲ್ಲೇ ಇರಲಿ ಅಂತಂದರೆ ಹ್ಯಾಂಡ್ ರೈಲ್ ಬಟನ್ಸ್ ಕೂಡ ನಿಮ್ಗೆ ಸಿಗುತ್ತೆ. ಈ ಈ ಥರ ಇದೆಲ್ಲ ಸಿಂಗಲ್ ಪ್ಯಾಟ್ರನ್ಸ್.
ವಾವ್.
ಸಿ ಅಂದರೆ ಕಂಪ್ಲೀಟ್ the customise ಅಷ್ಟೇ.
ಹ್ಞೂ ಹ್ಞೂ
ನಿಮಗೆ ಏನು ಬೇಕು, ಯಾವ ಥರ ಬೇಕು, ನೀವೊಂದು ಡಿಸೈನ್ಸ್ ಕೊಟ್ಟರು ಕೂಡ ಅದ್ರ ತಕ್ಕಂತೆ ಕಾರ್ಪೆಟ್ ಗಣೇಶನೋ ಅಥವಾ ಇಲ್ಲ ಫ್ಯಾಮಿಲಿ ಫೋಟೋಸ್ ಕೂಡ ಹಾಕಿರೋದು ಉಂಟು ನಾವು.
ಇನ್ಕಾರ್ಪೊರೇಟ್ ಮಾಡ್ಬೋದು. ಉದಾ ಗಣೇಶನ ಅವ್ರನ್ನ ಅವ್ರನ್ನೇ ಹಾಕೋಬೋದು. ಹೌದಾ?
ಹಾಂ, ನೀವು ಫ್ಯಾಮಿಲಿ ಫೋಟೋಸ್ ಕೊಟ್ಬಿಟ್ಟು ಈ ಥರ ಮಾಡಿ ಅಂದ್ರೂ ಕೂಡ ಅದೇ ಥೀಮ್ ಬರುತ್ತೆ.
ಹಾಂ,
ನೆಕ್ಸ್ಟ್ ಇದು ನಾವು ಸ್ವಲ್ಪ ವುಡ್ ಪ್ರಿಯರು, ಚಾರ್ಕೋಲ್ ಗಿರ್ಕೋಲ್ ಇಂಟೀರಿಯರ್ ಎಲ್ಲ ನಮ್ಗೆ ವುಡ್ಡಲ್ಲೇ ಬೇಕು, ಇದು ಬೇಕು ಅಂದರೆ it's A ಕೋಲೈಟ್ ಆಪ್ಷನ್ಸ್ ಕೊಟ್ಬಿಟ್ಟು ನೋಡಿ ಪಿಕಾಕ್ ಡಿಸೈನ್ಸು ಇದು ಇದು ಇದೆಲ್ಲ ಚಾರ್ಕೋಲ್ ಇದು ಶೀಟ್ ಅಲ್ಲ ಇದು, ಎಸ್ ಎಸ್ ಅಲ್ಲ, ರಿಯಲ್ ಚಾರ್ಕೋಲ್ ಇದು.
ಚಾರ್ಕೋಲ್. ಹ್ಞೂ, ಮಿನಿಮಮ್ ಎಷ್ಟು ಸರ್
ಹಾಂ, ಚಾರ್ಕೋಲ್ ಶೀಟು. ಲಿಫ್ಟು ನಿಮಗೆ ಒಂದು ಅರೌಂಡ್ ಸಿಕ್ಸ್ ಲ್ಯಾಕಿಂದಲೂ ಸ್ಟಾರ್ಟ್ ಆಗ್ತದೆ.
ಸ್ಟಾರ್ಟಿಂಗ್? ಸಿಕ್ಸ್ ಲ್ಯಾಕ್ಸ್.
ಹಾಂ ಹೌದು, ಸಿಕ್ಸ್ ಲ್ಯಾಕಿಂದ ನಿಮಗೆ ಅರೌಂಡ್ ಟ್ವೆಂಟಿ ಲ್ಯಾಕ್ವರೆಗೂ ಲಿಫ್ಟ್ಸ್ ಇರುತ್ತೆ.
ಹಾಂ, Okay
Depending on height, number of the passenger, ಆಮೇಲೆ ಡಿಸೈನ್ಸು, ಮತ್ತು ಸೇಫ್ಟಿ ಮತ್ತು ಸ್ಪೀಡು ಎಲ್ಲ ಮ್ಯಾಟ್ರ್ ಆಗ್ತದೆ ನಮಗೆ.
ಓಕೆ.
ಇದೆಲ್ಲ it's a smallest in the world.
ಹಾಂ
ಏ ನಮ್ಗೆ ದೊಡ್ಡ ದೊಡ್ಡದೆಲ್ಲ ನಮಗೆ ಬೇಡ, ಸ್ಮಾಲ್ ಆಗಿರಬೇಕು.
ಹಾಂ ಹಾಂ
ಹಾಗೆ ಇದು it's a smallest in the world.
ಹಾಂ
ಇದನ್ನೆಲ್ಲ ನಾವು ಇದನ್ನು ಇಂಟ್ರೊಡ್ಯೂಸ್ ಮಾಡಿರೋಂಥದ್ದು. ವಿತ್ ಇದರಲ್ಲಿ ನಿಮ್ಗೆ ಏನು ಅಂತಂದರೆ ಕಂಪ್ಲೀಟ್ ಟ್ಯಾಬ್ ಆಪ್ರೇಟೆಡ್. ನಿಮ್ಗೆ ಏನಿರುತ್ತೆ ಈಗ ನಿಮಗೆ ಕಾಲ್ಸ್ ಆಗ್ಬೋದು, ಮ್ಯೂಸಿಕ್ ಆಗ್ಬೋದು, ಇದರಲ್ಲೇ ಸೆಕ್ಯೂರಿಟಿ ಆಗ್ಬೋದು. ಮತ್ತು ಈಗ ನಿಮಗೆ ಲಿಫ್ಟಲ್ಲೇ ನೀವು ಬೇಕಂದರೆ ಇದನ್ನು ಟ್ಯಾಬ್ ಥರ ಯೂಸ್ ಮಾಡ್ಬೋದು ನೀವು.
ಹಾಂ,
ಸಿ ಕಂಪ್ಲೀಟ್ ಇದು ಇದು ಟೆಕ್ನಾಲಜಿನ ನಾವು ಇಂಟ್ರೊಡ್ಯೂಸ್ ಮಾಡಿಬಿಟ್ಟಿದ್ದೀವಿ ಇದನ್ನು.
ಟ್ಯಾಬ್ ಇನ್ಸೈಡ್ ಲಿಫ್ಟ್,
ಹೌದು, ಇದೆಲ್ಲ ನಿಮ್ಗೆ around one ninety two hundred K Gs ಇರುತ್ತೆ. ಅದೆಲ್ಲ two fifty two forty K Gs ಇರುತ್ತೆ. That is ನಾವು ರೆಗ್ಯುಲರ್ ಇದು ಯೂಸ್ ಮಾಡೋಂಥದ್ದು, ಇದು ಹೋಮ್ ಲಿಫ್ಟ್ ಯೂಸ್ ಮಾಡೋಂಥದ್ದು.
ಅದು commercial.
It's a very compact ಅಂತ ಕಸ್ಟಮೈಸ್ಡ್ ಲಿಫ್ಟ್ ಇದು. ಈಗ ನಿಮಗೆ ನೋಡಿ ಪೆಬಲ್ಸ್ ಆಗ್ಬೋದು. ಇದು ನಿಮಗೆ ಮನೇಲಿ ಒಂದು ಸ್ವಲ್ಪ ಲಕ್ಸುರಿ ಫೀಲ್ ಬೇಕು, ನನಗೆ ಪೆಬಲ್ಸ್ ಬೇಕು, ಆ ಮಕ್ಳಿಗೆ ಏನೋ ಅದೇ ಮಕ್ಳಿಗೆ ನನಗೆ ಈ ಥರ ಇರಬೇಕು ಅಂತ ಇರುತ್ತಲ್ಲ, ಸಿ ಅವ್ರಿಗೆ.
ಹ್ಞೂ, ಮಕ್ಳಿಗೆ ಖುಷಿ ಆಗುತ್ತೆ. ಸೂಪರ್.
ಹ್ಞೂ ಹಾಂ, ಈಗ ನಾವು ಫಸ್ಟ್ ಫ್ಲೋರ್ಗೆ ಬಂದಿದ್ದೀವಿ.
ಫಸ್ಟ್ ಫ್ಲೋರ್ ಬಂದ್ವಿ.
ಒಳಗಡೆ ನಾವು ಕ್ಯಾಬಿನಲ್ಲಿ ಮತ್ತು ಔಟ್ಸೈಡ್ ಯೂಸ್ ಮಾಡೋಂಥದ್ದು. ಎಕ್ಸ್ಪೆಷಲಿ ಈಗ ಏನಾಗುತ್ತೆ, ನಿಮ್ಮದು ಮನೆ ಕಟ್ಟಿರ್ತೀರ, ಪಾರ್ಕಿಂಗಲ್ಲಿ ಲಿಫ್ಟ್ ಇರುತ್ತೆ, ಮನೆ ಒಳಗಡೆ ಲಿಫ್ಟ್ ಬರುತ್ತೆ ಅಂದಾಗ ಸಿ ನಿಮ್ಮದು ಒಂದು ತಂಬಿರಬೇಕು, ನಿಮ್ಮದು ಇದನ್ನು ಆ್ಯಕ್ಸಸ್ ಆಗಬೇಕು ಅಂದರೆ ನೋಡಿ ಆ್ಯಕ್ಸಸ್ ತೊಗೊಳ್ತಾ ಇಲ್ಲ. ಸಿ ಇಲ್ಲ ಕಾರ್ಡ್ ಇರಬೇಕು, ಈಗ ಆ್ಯಕ್ಸಸ್ ತೊಗೊಳ್ತಾ ಇದೆ. ಸಿ ವಿತೌಟ್ ಕಾರ್ಡ್ ಈಗ ನೋಡಿ ಈಗ ಆ್ಯಕ್ಸಸ್ ತೊಗೊಳ್ಳಲ್ಲ ತೊಗೊಳ್ಳೋದಿಲ್ಲ. ಸಿ ಅದೇ ನಮ್ಮದು safety. Without card, without thumb, without password ನೀವು ಲಿಫ್ಟ್ ಯೂಸ್ ಮಾಡಲಿಕ್ಕಾಗಲ್ಲ. ಸಿ ಇದು ಕಂಪಲ್ಸರಿ, ಇದು ಹೈ ಸೆಕ್ಯೂರ್ಡ್ ಇರುತ್ತೆ ಲಿಫ್ಟು. ಇದನ್ನು ಕೂಡ ನೀವು ಮೊಬೈಲ್ ಆ್ಯಪಲ್ಲೂ ಕೂಡ ಯೂಸ್ ಮಾಡ್ಬೋದು. ಇದು ಕೆಲವೊಂದು ನಮ್ಮ ಕಂಪನಿಗೆ ತಮ್ಮ ಕ ಇದನ್ನೆಲ್ಲ ಮೆಚ್ಚಿ ಅಚೀವರ್ಸ್ ಆಫ್ ಬ್ಯಾಂಗ್ಳೂರ್ ಅಂತ ನಮಗೆ ಅವಾರ್ಡ್ ಕೊಟ್ಟಿದ್ರು.
ವಿಜಯವಾಣಿಯವರು.
ಅದು ಒಂದು ಟೈಮು ವಿಜಯವಾಣಿಲಿ ಬಂದಿತ್ತು. ಅದಾದಮೇಲೆ ಇಲ್ಲಿದ್ದೇನೆ, ಅದನ್ನೆಲ್ಲ ಸಣ್ಣದಾಗಿ ಬೆಂಗಳೂರು ಮಿರರಲ್ಲಿ ಬಂದಿತ್ತು, ಟೈಮ್ಸ್ ಗ್ರೂಪಲ್ಲಿ ಬಂದಿತ್ತು. ಇದು ಬೆಂಗಳೂರು ರತ್ನ ಅಂತ ಕೊಟ್ಟಿದ್ರು ನಮಗೆ ವಿಜಯವಾಣಿಯವರಿಂದ, ಬೆಂಗಳೂರು ರತ್ನ ಅಂತ ಬೆಂಗಳೂರು ರತ್ನ ಅಂತ ಕೊಟ್ಟಿದ್ದರು. ಇದು ದುಬೈ ಇಂಡಿಯಾ ಇಂಟರ್ನ್ಯಾಷನಲ್ ಅವಾರ್ಡ್ ಕೊಟ್ಟಿದ್ರು ನಮಗೆ, ದುಬೈಗೆ ಕರೆಸಿ ನಮ್ಮ ಸುವರ್ಣ ಕನ್ನಡಪ್ರಭ ಅವರಿಂದ ಇದನ್ನು ಕೊಟ್ಟಿದ್ದರು. It's no ನಮ್ಮ ಇಂಡಸ್ಟ್ರಿನಲ್ಲಿ ಬೆಸ್ಟ್ ಎಲಿವೇಟರ್ಸ್ ಅಂತ ನಮ್ಮದನ್ನು ಕನ್ಸಿಡರ್ ಮಾಡಿ. ಈ ಅದಾದಮೇಲೆ ನಮ್ಮ ಇವರು ಕೂಡ ಬೆಂಗಳೂರು ಮಿರರು, ವಿಜಯ ಕರ್ನಾಟಕ ಈ ಅವ್ರದ್ದು ಬಂದಿತ್ತು. ಒಂದು ಆರ್ಟಿಕಲ್ ಕೂಡ ಮಾಡಿದರು ಅವರು, ನಮ್ಮ ವಿಜಯವಾಣಿಯವರು. ಅದು ನಮ್ಮ ಇದ್ರದ್ದು ನೋಡಿ ಒಂದು ಆರ್ಟಿಕಲ್ ಕೂಡ ಬಂದಿತ್ತು. ಸುಮಾರು ಬಂದಿದೆ ಇನ್ನು ಗೌರ್ಮೆಂಟಿಂದ, ನಮ್ಮ ಅಸೋಸಿಯೇಷನಿಂದ, I I B ಅವರಿಂದ, ಇಂಡಿಯಾ ಮಾರ್ಟಿಂದ ಟ್ರಸ್ಟ್ ಟ್ರಸ್ಟ್ ಸೀಲ್ ಅವಾರ್ಡ್ ಅಂತ ಕೊಟ್ಟಿದ್ದಾರೆ. It's India's trusted award ಅಂತ twenty twenty one twenty two twenty three twenty ಫೋರ್ಗೂ ಕೂಡ ನಾಮಿನೇಟ್ ಆಗಿದೆ. ಇನ್ನು ವೇಟಿಂಗ್ ಫಾರ್ that certificate. ಮತ್ತು ಜಸ್ಟಲ್ಲಿ ಕೂಡ ಫೈವ್ ಸ್ಟಾರ್ ರೇಟಿಂಗ್ಸಲ್ಲಿ ನಮಗೆ, ಹಾಂ ಹೌದು, ಗೂಗಲ್ಸಲ್ಲಿ ಫೋರ್ ಪಾಯಿಂಟ್ ನೈನ್ ಮತ್ತು ಇದನ್ನು ಕೊಟ್ಟಿದ್ದಾರೆ.
ಫೈವ್ ಸ್ಟಾರ್ ರೇಟಿಂಗ್ ಇದೆ.
ಇದೊಂದು ಥೀಮು ನಾನು ಆಗಲೇ ಹೇಳ್ದಾಗೆ ಸುಮ್ಮನೆ ಒಂದು ಈಕೋ. ಸಿ ನಾರ್ಮಲಾಗಿ ಏನಾಗುತ್ತೆ ನಮ್ಮದೇನಂತಂದರೆ ನೋಡಿ, first time introducing for that ಇದರಲ್ಲಿ ನಮ್ಮ ಸೋಲರಲ್ಲಿ. ಸಿ ನಿಮಗೆ ಸೋಲಾರ್ ಪವರ್ ಲಿಫ್ಟು ರನ್ ಆಗೋದಿಲ್ಲ. ಸಿ ಓಲ್ ನಿಮ್ಮ ಟೆರೆಸ್ಗೆ ನೀವು ಪ್ಯಾನಲ್ ಹಾಕಬೇಕಾಗ್ತದೆ. See enough for two panels for solar ಓಡುತ್ತೆ ನಮ್ಮ ಲಿಫ್ಟು. ಜೊತೆಗೆ consumption, poor consumption, noiseless, see ಎಲ್ಲ ಇರೋದ್ರಿಂದ ಆ ಗ್ರೀನ್ ಥೀಮ್ ಇರಲಿ ಅಂದ್ಬಿಟ್ಟು ನಾವು ಈಕೋ ಅಂತ ಕೊಟ್ವಿ. ಈಕೋಗೆ ಆ ಗ್ರೀನ್ ಥೀಮ್ ಬೇಕಲ್ಲ ಅಂತ ಒಂದು ಲೀಫ್ ಮಾಡಿಸಿದ್ವಿ. ಮತ್ತು ಪ್ಲಾನೆಟ್, ಸಿ ಅಫ್ಕೋರ್ಸ್ ಪ್ಲಾನೆಟ್ ಎಲ್ಲ ನಮಗೆ ಗ್ರೀನಿಶ್ ಆಗಿರುತ್ತೆ, ಹಾಗಾಗಿ ಅದನ್ನು ಈಕೋ ಪ್ಲಾನೆಟ್ ಅಂತ ಅವೆರಡು ಮಿಕ್ಸ್ ಮಾಡಿ ಒಂದು ಪ್ಲಾ ಒಂದು ನೇಮ್ ಕೊಟ್ಬಿಟ್ವಿ ಈಕೋ ಪ್ಲಾನೆಟ್ ಅಂತ. ಅಂದರೆ ನಾವು ಕೆಲಸ ಮಾಡೋ ಜಾಗ ಅದು ತೋರಿಸುತ್ತಂತೆ ಯಾವಾಗಲೂ ನಾವು ಹೇಗಿರ್ತೀವಿ ಅಂತ. ಸಿ ಹಾಗೆ ನಾವು ನಾವು ಕೆಲಸ ಮಾಡೋಂಥ ಜಾಗನೂ ಶುದ್ಧವಾಗಿದ್ದರೆ ಆ ಕೆಲಸ ಮಾಡಲಿಕ್ಕೆ ಇನ್ನೂ ಎಂಪ್ಲಾಯೀಸ್ಗೆ ಒನ್ ಅವರ್ ಜಾಸ್ತಿ ಟೈಮ್ ಮಾಡ್ಲಿಕ್ಕೆ ಅವ್ರಿಗೆ ಇಷ್ಟ ಆಗಬೇಕು. ನಮ್ಮ ಡಿಸೈನರು ಎಲ್ಲ ಅವ್ರಿಗೆ ಇಷ್ಟವಾಗಿದ್ದಾಗೆ
ಓಕೆ.
ಇದೆಲ್ಲ ನಾವೇ ಫಾಲ್ ಸೀಲಿಂಗ್ ಎಲ್ಲ ಫುಲ್ ಡಿಸೈನ್ ಮಾಡಿರೋದು.
ಮಾಡ್ಕೊಂಡಿದ್ದಾರದು. ಇದೆಲ್ಲ ನಮ್ಮ ಫ್ಯಾಕ್ಟ್ರಿಲೇ.
ಲಿಫ್ಟ್ ಶೀಟ್ಸ್ ಏನು ಬರುತ್ತೆ, ಎಸ್ ಎಸ್ ಶೀಟ್ ಅದೇ.
ನೀವು ಮೋಸ್ಟ್ ಆಫ್ the ನೀವೇನು ಎಸ್ ಎಸ್ ಎಲ್ ನೋಡ್ತಿದ್ದೀರಲ್ಲ ಎಲ್ಲ ಇದು ನಮ್ಮ ಫ್ಯಾಕ್ಟ್ರಿಲಿ ಕಸ್ಟಮರ್ ಸೀಲಿಂಗ್ ಯೂಸ್ ಮಾಡೋ ಥರ ಡಿಸೈನ್ಸ್. ಕೆಲವ್ರು ಕೇಳ್ತಾರೆ ನಮ್ಗೆ ಇದನ್ನೇ ಸೀಲಿಂಗ್ ಕೊಟ್ಬಿಡಿ ನಮಗೆ ಅಂತ, ಅಫ್ಕೋರ್ಸ್ ಸಿಗುತ್ತೆ. ನಮಗೆ ಸ್ಟಾರ್ಸ್ ಕೊಡಿ ಅಂತ ಕೇಳ್ತಾರೆ, ಸಿ ಅಫ್ಕೋರ್ಸ್ ಸಿಗುತ್ತೆ. ನನಗೆ ಇದನ್ನ ಲಿಫ್ಟ್ ಒಳಗಡೆ ಕೊಡಿ ಅಂತ ಹೇಳ್ತಾರೆ, ಅಫ್ಕೋರ್ಸ್ ಸಿಗುತ್ತೆ. ಇವರೆಲ್ಲ ದುಡ್ಡು ಈಸ್ಕೊಳ್ಳೋಕ್ಕೆ ಸಪೋ ಹೌದು, ದುಡ್ಡು ದುಡ್ಡು ತಗೊಳ್ಳೋದು, ದುಡ್ಡು ಈಸ್ಕೊಳ್ಳೋದು ಅದು ಮಾಡೋಂಥದ್ದು.
ಹಲೋ ಸರ್.
ಇಲ್ಲೊಂದು ಹಾಗೆ ಇರಲಿ ಒಂದು ಗಣೇಶ ಅಂತ ಇಲ್ಲೊಂದು ಪ್ಲ್ಯಾನ್ ಮಾಡಿಸಿದ್ವಿ.
ಹಾಂ, ಓಕೆ
ಈ ಗಣೇಶ ನೋಡಿದ್ಮೇಲೆ ಇದನ್ನ ಪ್ಲ್ಯಾನ್ ಮಾಡಿದ್ದು ನಾವು.
ಓಕೆ.
ಸಿ ಅದೊಂದು ಕಡೆ ಹೋಗ್ಬೇಕಾದ್ರೆ ಗಣೇಶ ಇರಬೇಕು ಅಂತ ಅನ್ನಿಸ್ತು. ಆ ಗಣೇಶ ತಕ್ಕಂತೆ ಅದಕ್ಕೆ ಇರಲಿ ಅಂದ್ಬಿಟ್ಟು ಈ ಥರ ಶೇಪ್ ಮಾಡಿಸಿ ಮಾಡಿಸಿದ್ವಿ ಅದನ್ನು.
ಕೊಡ್ತಿರೋದು.
ಹಾಂ, ಅದಕ್ಕೆ ರಿಪೋರ್ಟ್ಸ್ ತೊಗೋತಾ ಇದೀನಿ. ಇದು ಮಂತ್ ಎಂಡ್ ಮಂತ್ ಎಂಡ್ ಅಲ್ವಾ?
ಓ ಹೋ, ಏನೇನು ಮಾಡಿದ್ರಿ?
ಸೊ ಏನೋ ಈ ತಿಂಗ್ ಈ ತಿಂಗಳದ್ದು ಏನಾಯಿತು, ಅದ್ರ ನೆಕ್ಸ್ಟ್ ತಿಂಗಳದ್ದೇನು, ಅದರದ್ದೆಲ್ಲ ರಿಪೋರ್ಟ್ಸ್ ಬೇಕಲ್ಲ.
ಹಾಂ,
We need to plan ಏನೋ every every month in advance.
ಬನ್ನಿ ಈಗ ಮೈನ್ ಬಾಸ್ ಕ್ಯಾಬಿನ್ಗೆ ಹೋಗೋಣ.
ಬನ್ನಿ ಸರ್, ಇದು ನಮ್ಮ ಸಣ್ಣದೊಂದು ರೂಮು.
ಇಲ್ಲಿ
ಈ ನಮ್ಮ ಸೀಟು ತುಂಬ ನನ್ನ ಭಾರ ಹೊತ್ತು ಹೊತ್ತು ಆಲ್ಮೋಸ್ಟು ಒಂದು per day twelve to thirteen hours ಬರುತ್ತೆ ನಮ್ಮ ಸೀಟ್ ಇದು
ಹಾಂ, ಓ, ನೀವು ಬಂದು ಸೆಟ್ಲು ಕೂತ್ಕೋಬೇಕು ಅಷ್ಟೊತ್ತು, ಲಾಂಗ್ ಅವರ್ಸ್.
ಕೂತು. ಹೌದು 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 ಮಾರ್ನಿಂಗ್ ಬಂದು ಒಂದು ವಿಸಿಟ್ ಫ್ಯಾಕ್ಟ್ರಿ ಅಥವಾ ಕೆ ಇದು ಮಾಡ್ಕೊಂಬಂತು ಅಂದರೆ see most of the time ನಾನು ಇಲ್ಲಿ ಇರ್ತೀನಿ.
ಹ್ಞೂ, ಓಕೆ.
ಸಿ ನಮ್ಮ ಸರ್ವಿಸ್ ಆಫೀಸರೆಲ್ಲ ಅಲ್ಲಿರ್ತಾರೆ, ಮಾರ್ನಿಂಗ್ ಇಲ್ಲಿ ಅಡ್ಮಿನ್ ಡಿಪಾರ್ಟ್ಮೆಂಟಲ್ಲಿ ಇಲ್ಲಿರ್ತಾರೆ, ಸರ್ವೀಸು ಎಲ್ಲ ಇರುತ್ತೆ. ಇನ್ನು ಮೇಲ್ಗಡೆ ನಮ್ಮದು ಇದಿದೆ ಏನು ಕಾನ್ಫರೆನ್ಸ್ ರೂಮ್ ಅದೆಲ್ಲ. ಹಾಗಾಗಿ ಪ್ಲೀಸ್ ಸರ್ ಕೂತ.
ಏನಾಗಲಿ ಮುಂದೆ ಸಾಗುನಿ.